ನಮ್ಮ ಇನ್ನೊಬ್ರು ಮೆಂಬರು, ತುಂಬಾ ನಮ್ಗೆ ಸಪೋರ್ಟಿವ್ ಆಗಿರೋರು, ನಮ್ಗೆ ಎಷ್ಟೋ ಗೈಡೆನ್ಸ್ ಗಳನ್ನ ಕೊಟ್ಟಿರೋರು, ಮತ್ತೆ ನಮ್ಮ ಒಂದು ಈ Chandanasiri ಸಂಸ್ಥೆ ಏನಿದೆ ಅದ್ರ ಬಗ್ಗೆ ತುಂಬಾ ನಂಬಿಕೆ ಪ್ರೀತಿ ಎಲ್ಲ ಇಟ್ಕೊಂಡಿರೋರು. ಇವರು ಇವತ್ತು ನಮಗೋಸ್ಕರ ಈ ಒಂದು ವಿಡಿಯೋ ಏನ್ ಮಾಡ್ತಾ ಇದೀವಿ ನಾವು ನಿಮ್ಗೆ ಮೆಂಬರ್ಶಿಪ್ ಬಗ್ಗೆ ಮತ್ತೆ ನಮ್ಮ ಸಂಸ್ಥೆಯಿಂದ ಯಾವ ರೀತಿ ನಾವು ಜಾಬ್ ಬಗ್ಗೆ ಇದ್ ಮಾಡ್ತೀವಿ, ಅವೇರ್ನೆಸ್ ಕೊಡ್ತಾ ಇದೀವಿ, ಅದ್ರ ಬಗ್ಗೆ ಮಾತಾಡೋದಕ್ಕೆ ಅವರ ಒಂದು ಏನಿದೆ ಅನಿಸಿಕೆ ಅದನ್ನ ಹಂಚ್ಕೊಳ್ಳೋದಕ್ಕೆ ನಮ್ ಜೊತೆ ಇಲ್ಲಿ ಬಂದಿದ್ದಾರೆ. ತುಂಬಾ ದೂರದಿಂದ ಬಂದಿದ್ದಾರೆ. ನಿಮ್ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ರತ್ನ ಸಾಲಿ ಅಂತ. ನಾವು ಬಿಜಾಪುರದವರು. ಇಲ್ಲಿ ಬಂದು ಒಂದು 7-8 ವರ್ಷ ಆಯ್ತು ಸರ್. 7-8 ವರ್ಷದಿಂದ ನನ್ಗೆ ಈ Chandanasiri ಅನ್ನೋದು ಸೈಬರ್ ಗೊತ್ತಿರೋದು. ಮತ್ತೆ ತುಂಬಾ ಟ್ರಸ್ಟ್ ಇದೆ ಸರ್, ಅಂದ್ರೆ ತುಂಬಾ ನಂಬಿಕೆ. ಇವಾಗ ನಾವು ಒಂದ್ ಏನಾದ್ರು ಅಪ್ಲಿಕೇಶನ್, ನಾನ್ ಫಸ್ಟ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಬನಶಂಕರಿಯಿಂದ ಬರ್ತಾ ಇದ್ದೆ. ಬನಶಂಕರಿಯಿಂದ ಬರೋಕೆ ನನಗ್ ಸ್ವಲ್ಪ ಅವ್ಯವಸ್ಥೆ ಆಗ್ತಿರೋದ್ರಿಂದ ನೀವು ವಾಟ್ಸ್ಆಪ್ ಚಾನಲ್ ಮಾಡಿರೋದು ನಮ್ಗೆ ತುಂಬಾ ಯೂಸ್ಫುಲ್ ಆಗಿದೆ ಸರ್. ಇವಾಗ ನಾವ್ ಅಲ್ಲೇ ಕೂತಲ್ಲೇನೆ ಅಪ್ಲಿಕೇಶನ್ ಹಾಕ್ಬೋದು. ಯಾವ್ದಾದ್ರು ಒಂದು ಜಾಬ್ ಎಕ್ಸ್ಟೆಂಡ್ ಆಗುತ್ತೆ, ಒಂದ್ಸತಿ ಆಗೋದಿಲ್ಲ. ಆ ತರ ಟೈಮ್ ಅಲ್ಲಿ ನೀವು ಇನ್ ಟೈಮ್ ಅಲ್ಲಿ ನಮ್ಗೆ ಅಪ್ಲಿಕೇಶನ್ ಹಾಕೊಟ್ಟಿದ್ದೀರಾ ಅಂದ್ರೆ ಅದರಿಂದ ನಮ್ಗೆ ಹೆಲ್ಪ್ ಆಗಿದೆ ಸರ್.
ವಾಟ್ಸ್ಆಪ್ ಗ್ರೂಪ್ ಮಾಡಿರೋದ್ರಿಂದ
ಹೆಲ್ಪ್ ಆಗಿದೆ ಸರ್, ತುಂಬಾ ಹೆಲ್ಪ್ ಆಗಿದೆ. ಇವಾಗ ಹಳ್ಳಿಲಿ ಜನ ಇರ್ತಾರೆ, ಇವಾಗ ಬೆಳಗಾವ್ ಆ ತರ ನಮ್ ಬೇರೆ ಬೇರೆ ಸವದತ್ತಿ ಅಷ್ಟೊಂದ್ ದೂರ ದೂರ ಎಲ್ಲ ಇರೋರೆಲ್ಲ ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದಾರೆ. ಇವಾಗ ಅವ್ರಿಗೆಲ್ಲ ಸಹಾಯ ಆಗಿದೆ ಸರ್, ತುಂಬಾ ಸಹಾಯ ಆಗಿದೆ. ಯಾಕಂದ್ರೆ ಇವಾಗ ನಮ್ಮ ಹಳ್ಳಿ ಕಡೆ ಅಷ್ಟೊಂದ್ ಜನ ಯಾರು ಕಲ್ತಿರೋರು ಇರೋದಿಲ್ಲ ಸರ್. ಅಂದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಈಗ ಯಾವ ತರ ಸ್ಟೆಪ್ಸ್ ಇರುತ್ತೆ, ಸ್ಟೇಜಸ್ ಏನಿರುತ್ತೆ ಅಪ್ಲಿಕೇಶನ್ ಅಲ್ಲಿ, ನಾವ್ ಯಾವ ತರ ಅದನ್ನ ಅಪ್ಲೈ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ನಿಮಗೆಲ್ಲ ನಾಲೆಡ್ಜ್ ಇರೋದ್ರಿಂದ ನೀವು ಅದನ್ನ ಈಸಿಯಾಗಿ ಅಪ್ಲಿಕೇಶನ್ ಹಾಕೊಡ್ತೀರಾ ಅನ್ನೋದು ನಮ್ಗ್ ನಂಬಿಕೆ ಇದೆ ಸರ್.
ಮತ್ತೆ ಈಗ ನಾವು ಈಗ ಒಂದು ಪೇಡ್ ಮೆಂಬರ್ಶಿಪ್ ಅಂತ ಮಾಡಿದೀವಿ, ಅದ್ರ ಬಗ್ಗೆ ನಿಮ್ಗೆ ವಿವರಣೆ ಕೊಟ್ಟಿದ್ದೀವಿ ಯಾವ ತರ ಅಂತ. ಈ ವಿಡಿಯೋ ಬಂದಾಗ ಜನಗಳಿಗೂ ಗೊತ್ತಾಗುತ್ತೆ, ಬಟ್ ನಿಮ್ಗೆ ಮೊದ್ಲೇ ಹಂಚ್ಕೊಂಡಿದೀವಿ ನಾವು ಇದು ಯಾವ ತರ, ಯಾಕಂದ್ರೆ ನಿಮ್ಮ ಒಂದು ಸಲಹೆಗಳನ್ನ ತಗೊಂಡು ಅದನ್ನ ಅಳವಡಿಸ್ಕೊಂಡು ನಾವು ಈ ತರ ಒಂದು ಮೆಂಬರ್ಶಿಪ್ ಅಂತ ಮಾಡ್ತಾ ಇರೋದು. ನಿಮ್ ಬಗ್ಗೆ ಇದ್ರ ಬಗ್ಗೆ ಮುಂಚೆನೂ ಡಿಸ್ಕಸ್ ಮಾಡಿದೀವಿ, ನೀವು ಬೇರೆ ಬೇರೆ ರೀತಿ ಐಡಿಯಾಗಳೆಲ್ಲ ಕೊಟ್ಟಿದ್ರಿ. ಈಗ ನಾವು ಅದನ್ನೆಲ್ಲ ಯೋಚನೆ ಮಾಡ್ಬಿಟ್ಟು ನಾವು ಈ ತರ ಒಂದು ಮಾಡೋಣ ಅಂತ ಅನ್ಕೊಂಡ್ವಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸಿಕೆ, ಈ ತರ ಒಂದು ಮೆಂಬರ್ಶಿಪ್ ಮಾಡಿದ್ರೆ ಅದರಿಂದ ಏನ್ ಅನುಕೂಲಗಳಿದೆ, ಅದ್ರ ಜೊತೆಗೆ ಈಗ ಒಂದು ನಿಮ್ ತರ ಫಿಮೇಲ್ ಕ್ಯಾಂಡಿಡೇಟ್ಸ್ ಇರ್ತಾರೆ, ಮೆಂಬರ್ಸ್ ಇರ್ತಾರೆ, ಅವ್ರು ಹೇಗೆ ಧೈರ್ಯವಾಗಿ ನಮ್ಮ ಗ್ರೂಪ್ ಅಲ್ಲಿ ಉಳಿಬಹುದು, ಮತ್ತೆ ಯಾವ ತರ ಅವ್ರಿಗೆ ಇದರಿಂದ ಅಡ್ವಾಂಟೇಜ್ ಸಿಗುತ್ತೆ, ಸುರಕ್ಷತೆ ಸಿಗುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಹೇಳಿದ್ರೆ ಒಳ್ಳೇದು.
ಅದೇ ಸರ್, ಇವಾಗ ನಾವು ಪೇಡ್ ಸಬ್ಸ್ಕ್ರಿಪ್ಷನ್ ತರ ಈಗ ಮೆಂಬರ್ಶಿಪ್ ತಗೊಂಡ್ರೆ ಇಲ್ಲಿ ಕೆಲವೊಂದಷ್ಟು ಅನ್ವಾಂಟೆಡ್ ಅಂದ್ರೆ ಇವಾಗ ಪ್ರೈವೇಟ್ ಜಾಬ್ ಗಳಾಗಿರ್ಬೋದು, ಪ್ರೈವೇಟ್ ಸುಮಾರು ಜನ ಮೋಸ ಹೋಗ್ತಿದ್ದಾರೆ ಸರ್. ಯಾಕಂದ್ರೆ ಎಲ್ರಿಗೂ ಇಲ್ಲಿ ಕೆಲಸ ಮಾಡ್ಬೇಕು ಅನ್ನೋ ಕುತೂಹಲ ಇದೆ. ಯಾವ ತರ ಕೆಲಸಗಳು ಮಾಡ್ಬೇಕು, ನಮ್ಗೆ ಯಾವ್ದು ಸೇಫ್ ಯಾವ್ದು ಸೇಫ್ ಅಲ್ಲ ಅನ್ನೋ ಸುಮಾರು ಜನಕ್ಕೆ ಗೊತ್ತಿಲ್ಲ. ಸೊ ಹಂಗಾಗಿ ಎಷ್ಟೋ ಜನ ಇವಾಗ ಪ್ರೈವೇಟ್ ಜಾಬ್ ನ ನಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡಿದಾಗ ಸುಮಾರು ಜನ ಹೋಗಿ ದುಡ್ಡು ಕಳ್ಕೊಂಡಿರೋರು ಇದ್ದಾರೆ. ಸುಮಾರು ಜನ ಅದನ್ನ ಗ್ರೂಪ್ ಅಲ್ಲಿ ಶೇರ್ ಮಾಡ್ಕೊಂಡಿಲ್ಲ, ಈ ತರ ಆಯ್ತು, ಈ ತರ ಆಗಿದೆ ಅಂತ. ಕೆಲವೊಬ್ಬರಿಗೆ ಪರ್ಸನಲ್ ಆಗು ಅದು ಎಕ್ಸ್ಪೀರಿಯನ್ಸ್ ಆಗಿದೆ ಸರ್. ಇವಾಗ ಈ ತರ ಅಪ್ಲೈ ಅಟ್ಲೀಸ್ಟ್ ಅದು ಪ್ಯೂರ್ ಗವರ್ಮೆಂಟ್ ಜಾಬ್ ಅಂತಾನೆ ಇವಾಗ ನಮ್ಗೆ ಗೊತ್ತಾದಾಗ ಇವರು ಅದನ್ನ ನೀಟಾಗಿ ಅಪ್ಲಿಕೇಶನ್ ಹಾಕ್ಬೋದು. ನೀವ್ ಅದನ್ನ ಅಪ್ಲೈ ಮಾಡ್ಕೊಡ್ತೀರಾ, ಅದು ಫಸ್ಟ್ ಕರೆಕ್ಟ್ ಆಗಿ ಗವರ್ಮೆಂಟ್ ಜಾಬ್ ಹೌದಾ ಅಲ್ವಾ ಅಂತ ಅನ್ನೋದು ಕ್ಲಾರಿಟಿ ಸಿಗುತ್ತೆ ನಮ್ಗೆ. ಅಂದ್ರೆ ಇವಾಗ ನಾವು ಪೇಡ್ ಮೆಂಬರ್ಶಿಪ್ ಆದ್ರೆ ಅದು ಪ್ಯೂರ್ ಗವರ್ಮೆಂಟ್ ಜಾಬ್ ಏನು ಎತ್ತ ಅಂತ ನಾವು only for pure government job ಅಂತಾನೆ ಅದನ್ನ ಸಬ್ಸ್ಕ್ರಿಪ್ಷನ್ ತಗೊಳ್ತಾ ಇರೋದು. ಹಂಗಾಗಿ ಅನುಕೂಲ ಆಗುತ್ತೆ ಸರ್. ಮತ್ತೆ ಇವಾಗ ಹೆಣ್ಮಕ್ಳಿಗೆ ಸೇಫ್ಟಿ ಆಗುತ್ತೆ. ಈಗ ನಾವು ಮಾಮೂಲಿ ಗ್ರೂಪ್ ಅಲ್ಲಿ ಇರೋದ್ರಿಂದ ಸುಮಾರು ಜನ ಇವಾಗ ಏನಾದ್ರೂ ಒಂದು ನಾವು ಅಪ್ಲಿಕೇಶನ್ ಕಳ್ಸಿದ್ರೆ ಅದಕ್ಕೆ ನಾವ್ ಯಾರಾದ್ರೂ ರಿಪ್ಲೈ ಮಾಡಿದ್ರೆ ಪರ್ಸನಲ್ ಆಗಿ ಚಾಟ್ ಮಾಡಿದ್ದಾರೆ ಸರ್, ಇದು ಏನು ಎತ್ತ ನೀವ್ ಹೇಳಿ ನಮ್ಗೆ ಗೊತ್ತಾಗ್ತಾ ಇಲ್ಲ ಆ ತರ ಈ ತರ ಅಂತ ಸುಮ್ನೆ ಮೆಸೇಜ್ ಮಾಡ್ತಾರೆ. ಇವಾಗ ಕೆಲವೊಬ್ಬರಿಗೆ ಅದರಿಂದ ತೊಂದ್ರೆ ಆಗುತ್ತೆ. ಸೊ ಈಗ ನಾವು ಪೇಡ್ ಮೆಂಬರ್ಶಿಪ್ ಈ ತರ ಸಬ್ಸ್ಕ್ರಿಪ್ಷನ್ ತಗೊಂಡ್ರೆ ಅದರಿಂದ ನಮಗ್ ಸಹಾಯ ಆಗುತ್ತೆ. ಅಂದ್ರೆ ಇದರಲ್ಲಿ ಸೆಲೆಕ್ಟಿವ್ ಪೀಪಲ್ಸ್ ಇರ್ತಾರೆ, ಯಾರಿಗ್ ಇಂಟ್ರೆಸ್ಟ್ ಇರುತ್ತೋ ಅವರೆಲ್ಲ ಈ ಗ್ರೂಪ್ ಅಲ್ಲಿ ಇರ್ತಾರೆ. ಯಾರಿಗ್ ಒಳ್ಳೆ ಆಂಬಿಷನ್ ಇರುತ್ತೋ, ಅಂದ್ರೆ ನಾವ್ ಯಾವಾಗ ಮುಂದೆ ಹೋಗ್ಬೇಕು, ನನ್ಗೂ ಒಂದ್ ಗವರ್ಮೆಂಟ್ ಜಾಬ್ ಆಗ್ಬೇಕು ನಾನು ಅನ್ನೋದು ಯಾರಿಗೆ ಒಂದು ಆಸೆ ಇರುತ್ತೋ ಅವರೆಲ್ಲ ಇದ್ರಲ್ಲಿ ಇರ್ತಾರೆ ಸರ್. ಇದಕ್ಕೆ ನಮಗ್ ಕೈ ಜೋಡಿಸ್ತಾರೆ ಎಲ್ರುನು.
ಈಗ ಇದು ನೀವು ಇನ್ನೊಂದು ಸಲಹೆ ಕೊಟ್ರಿ, ಈ ತರ ನಮ್ಮ ಮೆಂಬರ್ಶಿಪ್ ಈ ತರ ಮಾಡಿದ್ರೆ ಮೆಂಬರ್ಸ್ ಅಂತ ಆದ್ಮೇಲೆ ಸೊ ಇಲ್ಲಿ ಶಾಪ್ ಏನಾದ್ರು ಬಂದ್ರೆ ಒಂದು ಲೈಬ್ರರಿ ತರ ಮಾಡಿದ್ರೆ, ಇಲ್ಲಿ ಮಿನಿ ಲೈಬ್ರರಿ ತರ ನೀವು ಹೇಳಿದ್ರಿ, ಅದನ್ನ ನೀವೊಂದು ಸಲಹೆ ಕೊಟ್ರಿ ಅದನ್ನ. ಸೊ ಆ ತರ ಮಾಡಿದ್ರೆ ಯಾವ ತರ ಅನುಕೂಲ ಆಗ್ಬೋದು, ನಿಮ್ಮ ಅನಿಸಿಕೆ ಏನು, ಅದು ಯಾವ ತರ ನಾವು ಎಕ್ಸಿಕ್ಯೂಟ್ ಮಾಡ್ಬೋದು, ಆ ತರ ಲೈಬ್ರರಿಗಳು ಯಾವ ತರ ಇನ್ಫಾರ್ಮೇಶನ್ ಅದರಲ್ಲಿ ಇಡ್ಬೋದು ನಾವು, ಅದ್ರ ಬಗ್ಗೆ ಸ್ವಲ್ಪ.
ಸರ್, ಇವಾಗ ಎಲ್ಲ ಸೇಮ್ ಕ್ಯಾಂಡಿಡೇಟ್ಸ್, ಇವಾಗ ಬೇರೆ ಬೇರೆ ಎಜುಕೇಶನ್ ಕ್ವಾಲಿಫಿಕೇಶನ್ ಇರೋರು ನಮ್ ಗ್ರೂಪ್ ಅಲ್ಲಿ ಇದ್ದಾರೆ ಸರ್. ಇವನ್ PhD holders ಕೂಡ ಇದ್ದಾರೆ ನಮ್ ಗ್ರೂಪ್ ಅಲ್ಲಿ. ಅವ್ರನ್ನ ಇವಾಗ ಪ್ರತಿಯೊಬ್ರು ನಿಮ್ಮ ಅನಿಸಿಕೆಗಳನ್ನ ನೀವು ಹೇಳಿದ್ರೆ, ಅಂದ್ರೆ ಇವಾಗ ಸಿಲೆಬಸ್ ವೈಸ್ ಆಗಿರ್ಬೋದು, ಎಕ್ಸಾಮ್ ಮುಗಿದ್ಮೇಲೆ ನೀವು ಎಕ್ಸಾಮ್ ಕ್ವಶನ್ ಪೇಪರ್ ನ ಗ್ರೂಪ್ ಅಲ್ಲಿ ಶೇರ್ ಮಾಡೋದಾಗಿರ್ಬೋದು. ಅಟ್ಲೀಸ್ಟ್ ನೀವು ಕೆಲವೊಂದಷ್ಟು ಜನ ಬೇರೆ ಬೇರೆ ಎಕ್ಸಾಮ್ಗೆ ಪ್ರಿಪೇರ್ ಆಗಿರ್ತೀರಾ, ಆವಾಗ ನೀವು ಕೆಲವೊಂದಷ್ಟು ಬುಕ್ಸ್ ನ ಬೈ ಮಾಡಿರ್ತೀರಾ. ಅದ್ರ ಬದಲಿಗೆ ನೀವು ಹೋಗ್ಬಿಟ್ಟು ಅದನ್ನ ಸುಮ್ನೆ ರದ್ದಿ ಪೇಪರ್ ಹಾಕ್ಬಿಡೋದು, ಆ ತರನು ಸುಮಾರು ಜನ ಮಾಡಿರ್ತೀರಾ. ಇನ್ನ ನಮ್ ಜಾಬ್ ಆಗಿಲ್ಲ, ಇನ್ ಬೇಡ ನಮ್ಗೆ ಅನ್ನೋ ತರ ಮನಸ್ಥಿತಿಲಿ ಹಾಕಿರ್ತೀರಾ. ಅದನ್ನ ಆ ತರ ಮಾಡೋದನ್ನ ಬಿಟ್ಟು ನೀವು ಚಂದನಸಿರಿಗೆ ಬುಕ್ಸ್ ಗಳನ್ನ ಕೊಟ್ರೆ, ಒಂದು ಕಾಣಿಕೆ ರೂಪದಲ್ಲಿ ಕೊಟ್ರೆ ಅದು ನೆಕ್ಸ್ಟ್ ಬೇರೆ ಸ್ಟೂಡೆಂಟ್ಸ್ಗೂ ಅವ್ರ ಲೈಫ್ ಕಟ್ಕೊಳಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಅವರು ಬೇಕಂದ್ರೆ ಅದನ್ನ ಈಗ ಪ್ರಿಂಟ್ ಔಟ್ ಇಲ್ಲ ಜೆರಾಕ್ಸ್ ಇಲ್ಲ ಇಲ್ಲೇ ಒಂದು ಮಿನಿ ಲೈಬ್ರರಿ ತರ ಮಾಡ್ಕೊಂಡು ಅವ್ರು ಆರಾಮಾಗಿ ಇಲ್ಲಿ ಕುತ್ಕೊಂಡು ಓದ್ಕೊಂಡು ಹೋಗ್ಬೋದು ಸರ್. ಮತ್ತೆ ಕೆಲವೊಂದಷ್ಟು ಎಕ್ಸಾಮ್ಗಳದ್ದು ಸಿಲೆಬಸ್ ನಮಗ್ ಗೊತ್ತೇ ಇರಲ್ಲ. ಇವಾಗ ಇವನ್ ಸೆಂಟ್ರಲ್ದು ನಮ್ಗೆ ಸಿಲೆಬಸ್ ಯಾವ್ದು ಏನು ಎತ್ತ ಅಂತ ಗೊತ್ತಿರೋದಿಲ್ಲ.
ಆ ತರ ಸಿಲೆಬಸ್ ಗಳನ್ನ ನಾವಿಲ್ಲಿ ಕವರ್ ಮಾಡಿದ್ರೆ ಸಹಾಯ ಆಗುತ್ತೆ ಸರ್. ಇದರಲ್ಲಿ ಪೇಡ್ ಮೆಂಬರ್ಶಿಪ್ ಗುನು ಅದು ಸ್ವಲ್ಪ ಸಹಾಯ ಆಗುತ್ತೆ. ಯಾಕಂದ್ರೆ ಅವ್ರಿಗೆ ಎಲ್ಲಾ ತರ ಅನುಕೂಲನೂ ಸಿಗುತ್ತೆ ಅವ್ರಿಗೆ ಬಂದಾಗ, ಈ ತರ ಸಬ್ಸ್ಕ್ರಿಪ್ಷನ್ ತಗೊಂಡ್ ಬಂದಾಗ.
ಇನ್ನೊಂದು, ನೀವು ಈ ತರ ಈ ನರ್ಸಿಂಗ್ ಬ್ಯಾಕ್ ಗ್ರೌಂಡ್ ಅಂದ್ರೆ ನರ್ಸಿಂಗ್ ಎಜುಕೇಶನ್ ಮಾಡಿರೋರು ನರ್ಸಿಂಗ್ ರಿಲೇಟೆಡ್ ಜಾಬ್ಸ್ ಮಾಡ್ತಾರೆ, ಅಂದ್ರೆ BSc nursing, GNM ಈ ತರ. ಇದಕ್ಕೆ ಇದ್ರ ಜೊತೆ ಇನ್ನು ಈ ಪ್ಯಾರಾಮೆಡಿಕಲ್ ಜಾಬ್ಸ್ ಇರುತ್ತೆ, DMLT ಆ ತರ ಮಾಡಿರೋರು. ಇವ್ರಿಗೆಲ್ಲ ಸ್ವಲ್ಪ ರೇರ್ ಕರಿಯೋದು, ಜಾಬ್ಸ್ ಕರಿಯೋದು ತುಂಬಾ ರೇರ್, ತುಂಬಾ ಅಪರೂಪ, ತುಂಬಾ ಒಂಥರ ಯಾವ್ದೋ ಸೆಂಟ್ರಲ್ ಗವರ್ಮೆಂಟ್ ಇರುತ್ತೆ, ಆದಷ್ಟು ಸೆಂಟ್ರಲ್ ಗವರ್ಮೆಂಟ್ ಇರುತ್ತೆ. ಅದೇ ಮಾಮೂಲಿ ಡಿಗ್ರಿ ಮಾಡಿರೋರು ಅಥವಾ ಟೆಕ್ನಿಕಲ್ ಇರೋರ್ಗು ರೆಗ್ಯುಲರ್ HAL ಆ ತರ ಇರುತ್ತೆ. ಇವ್ರಿಗೆಲ್ಲ ಡಿಗ್ರಿ ಮಾಡಿರೋರು KPSC ಎಲ್ಲ ಆ ತರ ಇರುತ್ತೆ. ಬಟ್ ನರ್ಸಿಂಗ್ ಆ ತರ ಇಲ್ಲ. ಸೊ ಹಾಗಾಗಿ ಈ ನರ್ಸಿಂಗ್ ಕ್ಯಾಂಡಿಡೇಟ್ಸ್ಗೆ ಯಾವ ತರ ಇದ್ ಮಾಡ್ಬೇಕು, ಅವ್ರು ಯಾವ ತರ ಜಾಬ್ಗಳಿಗೆ ಸೇರ್ಬೇಕಾದ್ರೆ ಗೌರ್ಮೆಂಟ್ ಜಾಬ್ಸ್ಗೆ ಸುಮ್ನೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಸೇರೋದ್ರ ಬದಲು ಗೌರ್ಮೆಂಟ್ಸ್ ಅಲ್ಲಿ ಇರುತ್ತೆ, ಆಪರ್ಚುನಿಟಿ ಇರುತ್ತೆ, ಸುಮಾರಿದೆ ಅಲ್ವಾ? ಅವ್ರು ಯಾವ ತರ ಅದನ್ನ ಇದ್ ಮಾಡ್ಬೇಕಾಗತ್ತೆ, ಯಾವ್ದು ಮೇಜರ್ ಡಿಪಾರ್ಟ್ಮೆಂಟ್ಸ್ ಯಾವ್ದು, ಅದನ್ನ ನಾವು ಅಪ್ಡೇಟ್ ಕೊಡ್ತೀವಿ ನಮ್ ಗ್ರೂಪ್ ಅಲ್ಲಿ. ಬಟ್ ಜನರಲ್ ಆಗಿ ಗೊತ್ತಾಗ್ಬೇಕು, ನಮ್ ಗ್ರೂಪ್ ಜಾಯಿನ್ ಆಗದಿರೋ ಇರೋರು, ಇದು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇರೋದ್ರಿಂದ ನಾವು ಜನರಲ್ ಅವೇರ್ನೆಸ್ ಕೊಡ್ಬೇಕಾಗತ್ತೆ ಪಬ್ಲಿಕ್ಗೆ. ಸೊ ನರ್ಸಿಂಗ್ ಮಾಡಿರೋರು ಜಾಬ್ಸ್ ಅವ್ರಿಗೂ ಗೌರ್ಮೆಂಟ್ ಅಲ್ಲಿ ಆಪರ್ಚುನಿಟಿ ಇದೆ, ಬಟ್ ಸಿಗೋದ್ ಕಷ್ಟ ಅವ್ರಿಗೆ. ಯಾವ ಡಿಪಾರ್ಟ್ಮೆಂಟ್ ಅನ್ನೋ ಒಂದು ಅವೇರ್ನೆಸ್ ಇಲ್ಲ. ಇವಾಗ ನಾರ್ಸೆಟ್ ಅಂತ ಏನೋ ಇದೆ, ಎಲಿಜಿಬಿಲಿಟಿ ಟೆಸ್ಟ್, ಆ ತರ ಏನೇನಿದೆ ಮೇಜರ್ ಡಿಪಾರ್ಟ್ಮೆಂಟ್ಸ್ ಯಾವ್ದು, ಅದನ್ನ ನೀವು ಶೇರ್ ಮಾಡಿದ್ರೆ, ನೀವು ಅದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ ನರ್ಸಿಂಗ್, DMLT, ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರೋ ಅಂತ ಒಂದು ಮಾಹಿತಿನ ಹಂಚ್ಕೊಂಡ್ರೆ ಒಳ್ಳೆ.
ಇವಾಗ ಕೆಲವೊಂದಷ್ಟು ಜನಕ್ಕೆ ಗೊತ್ತೇ ಇರಲ್ಲ ಸರ್. ಇವಾಗ ನಮ್ಗೆ KEA board ಇಂದ ಗವರ್ಮೆಂಟ್ ಅಂದ್ರೆ ಫಸ್ಟ್ ಸುಮಾರಷ್ಟು ಜನ ಸ್ಟೂಡೆಂಟ್ಸ್ ಇವಾಗ ಪ್ರೈವೇಟ್ ಕಾಲೇಜಸ್ ಸೇರ್ಕೊಂಡ್ಬಿಡ್ತಾರೆ. ಫಸ್ಟ್ ನನಗೆ ಗೌರ್ಮೆಂಟ್ ಸೀಟ್ ಸಿಗಲ್ಲ, ನಾನು ಪ್ರೈವೇಟ್ ಹೋಗಿ ಜಾಯಿನ್ ಆಗ್ಬಿಡ್ತೀನಿ ಅಂತ ಜಾಯಿನ್ ಆಗ್ಬಿಡ್ತಾರೆ. ಇವೊಂದು ಇವಾಗ BSc nursing ಆಗಿರ್ಬೋದು, GNM nursing ಆಗಿರ್ಬೋದು, ಇಲ್ಲ ಅಂದ್ರೆ ANM ಆಗಿರ್ಬೋದು, ಇಲ್ಲ DMLT ಲಿ ಸುಮಾರು ಬರುತ್ತೆ ಸರ್. ಅದರಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಪೋಸ್ಟ್ ಬರುತ್ತೆ, ಸ್ಯಾನಿಟರಿ ಬರುತ್ತೆ, ಮತ್ತೆ ಪ್ಯಾರಾಮೆಡಿಕಲ್ ಅಲ್ಲಿ ಮಾಮೂಲಿ ಇವಾಗ ಲ್ಯಾಬೊರೇಟರಿ ಅಂತ ಬರುತ್ತೆ, ಸುಮಾರು ಬರುತ್ತೆ. ಅದರಲ್ಲಿ ಈ ಪ್ರತಿ ವರ್ಷನೂ ಪ್ರತಿಯೊಬ್ಬರಿಗೂ ಗೌರ್ಮೆಂಟ್ ಇದರಿಂದ ಗೌರ್ಮೆಂಟ್ ಕಡೆಯಿಂದ ಸೀಟ್ ನ ಕಾಲ್ ಮಾಡ್ತಾರೆ ಸರ್. ಅದರಲ್ಲಿ ಫಸ್ಟ್ ಇವರು ಏನಂದ್ರೆ ಈಗ ಕಾಲೇಜನ್ನ ಇವ್ರು ಗೌರ್ಮೆಂಟ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಇವ್ರಿಗೆ ಮುಂದೆ ಇವ್ರಿಗೆ ಅನುಕೂಲ ಆಗುತ್ತೆ. ಅಂದ್ರೆ ಯಾವ ತರ ಇರುತ್ತೆ, ನೆಕ್ಸ್ಟ್ ಯಾವ ತರ ಎಕ್ಸಾಮ್ ಕರೀತಾರೆ, KEA board ಇಂದ ಪ್ರತಿಯೊಂದಕ್ಕೂ ಬಿಡ್ತಾರೆ ಸರ್. ಇವಾಗ MSc nursing student ಗೆ ಗೌರ್ಮೆಂಟ್ ಸೀಟ್ ಇರ್ಬೋದು, BSc nursing ಇರ್ಬೋದು, ANMs ಇವಾಗ ತೆಗ್ದ್ಬಿಟ್ಟಿದ್ದಾರೆ ಸರ್, GNM ಗೆ ಬಿಟ್ಟಿರ್ತಾರೆ, ಪ್ಯಾರಾಮೆಡಿಕಲ್ದು ಬಿಡ್ತಾರೆ. ಸೊ ಹಂಗಾಗಿ ಇವ್ರಿಗೆ ಫಸ್ಟ್ ಸ್ಟೂಡೆಂಟ್ ಲೈಫ್ ಅಲ್ಲೂ ಕೂಡ ಇವ್ರು ಗೌರ್ಮೆಂಟ್ ಸೀಟ್ ನ ಪಡ್ಕೊಳ್ಳಂತ ಇವ್ರಿಗೆ ಅಪಾರ್ಚುನಿಟಿ ಇದೆ ಸರ್. ಅದಕ್ಕೆ
ಎಲಿಜಿಬಿಲಿಟಿ ಯಾವ್ದಿದೆ ಸ್ಟೇಟ್ ಅಲ್ಲಿ ಮತ್ತೆ ಸೆಂಟ್ರಲ್?
ಸ್ಟೇಟ್ ಅಲ್ಲಿ ಸರ್, ಇವಾಗ ಸ್ಟೇಟ್ ಅಲ್ಲಿ ಬಂದು ಎಲಿಜಿಬಿಲಿಟಿ ಟೆಸ್ಟ್ ಬಂದು KEA board ಇಂದ ಕರೀತಾರೆ ಸರ್. ಇವಾಗ ನರ್ಸಿಂಗ್ ಆಫೀಸರ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಬರುತ್ತೆ ಅದು. ಆ ಎಂಟ್ರೆನ್ಸ್ ಟೆಸ್ಟ್ ಅಲ್ಲಿ ಇವರು ಮಿನಿಮಮ್ ಒಂದು 60 to 60 above ಆಗ್ಬೇಕು ಸರ್ ಇವ್ರದ್ದು. ಅಂದ್ರೆ ಎಕ್ಸಾಮ್ ಕ್ಲಿಯರ್ ಆಗ್ಬೇಕು ಅಂದ್ರೆ 60 ಅಬೌವ್ ಮಾರ್ಕ್ಸ್ ತೆಗಿಬೇಕು ಇವರು. ಅದರಲ್ಲಿ ಮತ್ತೆ ಇವರು ಕೆಲವೊಂದಷ್ಟು ಸ್ಟೇಟ್ ಅಲ್ಲಾದ್ರೆ ಸ್ವಲ್ಪ ನಮಗೆ ಮೀಸಲಾತಿ ಸಿಗುತ್ತೆ ಸರ್. ಅಂದ್ರೆ ಇವಾಗ ಕನ್ನಡ ಆಗಿರ್ಬೋದು, ಗ್ರಾಮೀಣ ಆಗಿರ್ಬೋದು, ಈ ತರ ಮೀಸಲಾತಿಗಳು ಸಿಗುತ್ತೆ ಕರ್ನಾಟಕದಲ್ಲಿ. ಸೆಂಟ್ರಲ್ ಅಲ್ಲಿ ಈ ತರ ಇಲ್ಲ ಸರ್. ಅದರಲ್ಲಿ EWS ಅಂತ ಒಂದು ಎಕನಾಮಿಕಲಿ ಅವರು ಒಂದು ಇದಂತ ಒಂದು ಕೆಟಗರಿ ಮಾಡಿದ್ದಾರೆ. OBC. ಕೆಲವೊಂದು ಫಸ್ಟ್ ಇವ್ರಿಗೆ ಏನಂದ್ರೆ ಯಾವ್ಯಾವ ಡಾಕ್ಯುಮೆಂಟ್ಸ್ ನಾವು ರೆಡಿ ಮಾಡ್ಕೋಬೇಕು ಅನ್ನೋದೊಂದು ನಾಲೆಡ್ಜ್ ಇರ್ಬೇಕು ಸರ್ ಇವ್ರಿಗೆ. ಅದು ಒಂದು. ಮತ್ತೆ ನೆಕ್ಸ್ಟ್ ಸೆಂಟ್ರಲ್ ಅಲ್ಲಿ ತುಂಬಾ ಜಾಬ್ಸ್ ಕಾಲ್ ಆಗುತ್ತೆ ಸರ್. ನಾವ್ ಅನ್ಕೊಂಡಿದೀವಿ ನರ್ಸಿಂಗ್ ಗೆ ಅಪರ್ಚುನಿಟಿ ಕಡಿಮೆ ಅಂತ, ಅದು ನಮ್ದು ತಪ್ಪು ಕಲ್ಪನೆ. ನರ್ಸಿಂಗ್ ಗೆ ತುಂಬಾ ಅಪರ್ಚುನಿಟಿ ಇದೆ, ಅವೇರ್ನೆಸ್ ಕಡಿಮೆ ಆಗಿದೆ.
ಅವೇರ್ನೆಸ್ ಕಡಿಮೆ.
ಯಾಕಂದ್ರೆ ಇವಾಗ ಮೊನ್ನೆನೆ ಈಗ ನಾರ್ಸೆಟ್ 9 ಆಯ್ತು, ಅದರಲ್ಲಿ 3700 ಪೋಸ್ಟ್ ಖಾಲಿ ಆಗಿ ವೇಕೆನ್ಸಿ ಇತ್ತು. 3700 ವೇಕೆನ್ಸಿ ಇದ್ರೆ ಅದಕ್ಕೆ ಇವಾಗ ಆಲ್ರೆಡಿ ಫಸ್ಟ್ 1 ಮಂತ್ ಅಂದ್ರೆ ಇವಾಗ ಅವ್ರ ಎಕ್ಸಾಮ್ ಬರ್ದು ಕ್ಲಿಯರ್ ಆಗ್ಬಿಟ್ರೆ ಅವ್ರಿಗೆ ಬೈ ಹ್ಯಾಂಡ್ 1 ಲ್ಯಾಕ್ ಸ್ಯಾಲ್ರಿ ಬರುತ್ತೆ sir per month. Per month 1 lakh ಬರುತ್ತೆ. ಇವಾಗ ಇಷ್ಟು ದಿನ 7th pay ಇತ್ತು, ಇವಾಗ 8th pay ಮಾಡ್ತಿದ್ದಾರೆ. 8th pay ಆದ್ರೆ ಅವ್ರಿಗೆ ಪರ್ ಮಂತ್ 1,30,000 ಸಮಥಿಂಗ್ ಬರುತ್ತೆ ಸರ್ ಅವ್ರಿಗೆ. ಬಟ್ ಏನೋ ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ಬೇಕು.
ಮೇಜರ್ ಡಿಪಾರ್ಟ್ಮೆಂಟ್ಸ್ ನಿಮ್ಗೆ ಗೊತ್ತಿರಲ್ಲ ಅಂದ್ರೆ ರಿಕ್ರೂಟ್ ಮಾಡ್ಕೊಳ್ಳೋರು ಹಾಸ್ಪಿಟಲ್ ಇರ್ಬೋದು,
ಮೇಜರ್ ಡಿಪಾರ್ಟ್ಮೆಂಟ್ಸ್ ಅಂದ್ರೆ ಇವಾಗ ಅದೇ ಸರ್, ಈಗ SGPGI ಅಂತ ಬರುತ್ತೆ ಸರ್, ಮತ್ತೆ ಸಂಜಯ್ ಗಾಂಧಿದ್ ಬರುತ್ತೆ, ನಿಮ್ಯಾನ್ಸ್ ಇಂದ ಬರುತ್ತೆ, ಮತ್ತೆ PG Maira ಅಂತ ಅದು ಬರುತ್ತೆ, ಅಂದ್ರೆ ಚಂಡೀಗಢದ್ದು. ಸೊ ಇವಾಗ ನಮ್ಮ ಈಗ ಪುದುಚೇರಿ ಬರುತ್ತೆ, ಬೇರೆ ಬೇರೆ ಸ್ಟೇಟ್ ಅಲ್ಲಿ ಈ ಒಂದು ಕರೆದ್ರು ಕೂಡ ಅದಕ್ಕೆ ನಾವು ಕನ್ನಡಿಗ ನರ್ಸಿಂಗ್ ಆಸ್ಪಿರೆಂಟ್ಸ್ ಇರ್ತೀವಿ ಸರ್.
ಎಲಿಜಿಬಲ್ ಇರ್ತಾರೆ.
ನರ್ಸಿಂಗ್ ಆಸ್ಪಿರೆಂಟ್ಸ್ ನಾವು ಎಲಿಜಿಬಿಲಿಟಿ ಇರ್ತೀವಿ.
ಅದರಲ್ಲೂ ನರ್ಸಿಂಗ್ ಅನ್ನೋದು ಫಿಮೇಲ್ ಡಾಮಿನೇಟೆಡ್.
ಹೌದು ಸರ್, ಹೌದು.
ಸೊ ಅಂದ್ರೆ ನಮ್ಮ ಕನ್ನಡದವರಲ್ಲಿ ಕನ್ನಡಿಗರು ಅಂದ್ರೆ ಹೆಂಗಸರು, ಅವ್ರಿಗೆ ಒಂದು ಜಾಬ್ ಆಪರ್ಚುನಿಟಿ ಸಿಗುತ್ತೆ.
ಹಾ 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 ಓಕೆ, ಹೌದು ಹೌದು ಸರ್.
ಸೊ ಹಾಗಾಗಿ ಅವ್ರಿಗೊಂದು ಅವೇರ್ನೆಸ್ ಬೇಕು.
ಇವಾಗ ನಾವು ಇನ್ನೊಂದು ಮೇನು ನಾವು ತಿಳ್ಕೊಳ್ಬೇಕಾಗಿರೋದು ಏನಂದ್ರೆ ಹೆಣ್ಮಕ್ಳಿಗೆನೆ ಆಕ್ಚುಲಿ ಸರ್ ಅದು 100% ಅಂತ ಜಾಬ್ ಇದೆ ಅಲ್ವಾ, ಅದರಲ್ಲಿ 80 ಈಗ 20 raise to 80 ಅಂತ ಮಾಡಿದ್ದಾರೆ. 80 ಸೀಟ್ಗಳು ಫಿಮೇಲ್ಗೆ ಸರ್, ಅದರಲ್ಲಿ 20 ಸೀಟು ಮೇಲ್ಗೆ. ಇವಾಗ ನಮ್ಗೆ ಮೇಜರ್ ಆಗಿ ಹೆಣ್ಮಕ್ಳಿಗೆ ಅದ್ರ ಹೌದು ಸರ್, ಹೌದು ಹೌದು.
ನರ್ಸಿಂಗ್ ಅಲ್ಲಿ ಮಾತ್ರ ಐತೆ
ಇವಾಗ ನರ್ಸಿಂಗ್ ಅಲ್ಲಿ ಇವನ್ ಓನ್ಲಿ ಫಾರ್ ಸೆಂಟ್ರಲ್ ಅಲ್ಲಿ, ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಈ ತರ ಇದೆ. ಇವಾಗ 20 raise to 80 ಅಂತ ಇವಾಗ 20% ಮಾತ್ರ, 20% ಏನಕ್ಕೆ ಈಗ 100 ಅಲ್ಲಿ 20 ಸೀಟು ಗಂಡ್ ಮಕ್ಕಳಿಗಂತ ಮೀಸಲಾತಿ ಇರುತ್ತೆ, ಇನ್ನು 80 ಸೀಟ್ಗಳು ಲೇಡೀಸ್ಗೆ ಇರುತ್ತೆ ಸರ್. ಈ ತರ ಹೌದು ಹೌದು ಸರ್, ಇದು ಅವಕಾಶ ಆಗುತ್ತೆ.
ಇದು ನರ್ಸಿಂಗ್ ಅಲ್ಲಿ ಇರುವಂತ.
ಈಗ ಎಲ್ಲೋ ಕೆಲವೊಂದು ಈಗ ನಾವು ಓದ್ತೀವಿ ಅಂತ ಎಲ್ರು ಮನ್ಸಲ್ಲಿ ಇರುತ್ತೆ. ಇವಾಗ 2 ಎಕ್ಸಾಮ್ ಬರೀತಾರೆ, 3ನೇ ಎಕ್ಸಾಮ್ ಬರೆಯಲ್ಲ, ಹಂಗಾದ್ರೆ ಆಗಲ್ಲ ಸರ್. ನಮ್ದು ರೆಗ್ಯುಲರ್ ಆಗಿ ನಾವು ಓದ್ಬೇಕು, ಚೆನ್ನಾಗ್ ಓದಿದ್ರೆ ಆಗುತ್ತೆ ಸರ್, ಎಕ್ಸಾಮ್ ಕ್ಲಿಯರ್ ಆಗುತ್ತೆ.
ಈಗ ನಿಮ್ಗೆ ನರ್ಸಿಂಗ್ ರಿಲೇಟೆಡ್ ಜಾಬ್ಸ್ ಕರೆಯೋದ್ರ ಬಗ್ಗೆ ಎಲ್ಲ ಮಾಹಿತಿ ಸಿಗುತ್ತೆ.
ಸಿಗುತ್ತೆ ಸರ್, ಸಿಗುತ್ತೆ.
ನಿಮ್ದು ಇನ್ನೊಂದು ನರ್ಸಿಂಗ್ ಗ್ರೂಪ್ ಇದೆ ಅಂತ ಹೇಳಿದ್ರು.
ಹೌದು. ಇದೆ ಸರ್, ಇದೆ.
ನಾವೇನ್ ಮಾಡೋಣ ಅಂತಂದ್ರೆ ಒಂದು ಕೋಆರ್ಡಿನೇಷನ್ ತರ ಇರೋಣ.
ನಾವ್ ಅದ್ರಲ್ಲಿ ಹಾ,
ಸೊ ಅಲ್ಲಿ ನರ್ಸಿಂಗ್ ರಿಲೇಟೆಡ್ ಏನೇ ಇನ್ಫಾರ್ಮೇಶನ್ ಸಿಗುತ್ತೋ, ಮಾಹಿತಿ ಸಿಗುತ್ತೋ ಅದನ್ನ ನಾವು ಪಡ್ಕೊಳ್ಳಿ.
ಹೌದು.
ಯಾಕಂದ್ರೆ ಅಲ್ಲಿ ಪ್ಯೂರ್ಲಿ ನರ್ಸಿಂಗ್ ಇದಿರೋದ್ರಿಂದ
ಹೌದು ಸರ್, ನಾವು ಅರೌಂಡ್ 10,000 ಮೆಂಬರ್ಸ್ ಇದೀವಿ ಸರ್. ಆಸ್ಪಿರೆಂಟ್ಸ್ ಎಲ್ಲ 10,000 ಮೆಂಬರ್ಸ್ ಇದೀವಿ. ನಾವು ನರ್ಸಿಂಗ್ ಗ್ರೂಪ್ ಅಲ್ಲಿ ಸಬ್ಸ್ಕ್ರೈಬರ್ ಸಪರೇಟ್ ಆಗಿದೀವಿ. ಅಂದ್ರೆ ಇವಾಗ ನಮ್ಗೆ ಡೈಲಿ ಕ್ವಿಜಸ್ ನಡೆಸ್ತಾರೆ KNO academy ಅಂತ, ನಮ್ದು ಕರ್ನಾಟಕ ನರ್ಸಿಂಗ್ ಆಸ್ಪಿರೆಂಟ್ಸ್ ಅಂತ, ಓನ್ಲಿ ಫಾರ್ ಕರ್ನಾಟಕ ಸ್ಟೂಡೆಂಟ್ಸ್. ಬಟ್ ಈಗ ಅದರ್ ಸ್ಟೇಟ್ ಅವರು ಬಂದಿದ್ದಾರೆ ಸರ್ ಅದರಲ್ಲಿ. ಬಟ್ ಏನಂದ್ರೆ ಅದು ಪ್ಯೂರ್ಲಿ ಕ್ರಿಯೇಟೆಡ್.
ಇರ್ಲಿ, ನಾವೇನ್ ಅದರ್ಸ್ಗೆ ಏನ್ ಇದು ಮಾಡ್ತಾ ಇಲ್ಲ, ನಾವು ಅವ್ರ ಬಗ್ಗೆ ಏನ್ ನಾವ್ ಇದೇ ಇಲ್ಲ.
ಹಾ, ಅದೇ ಅದೇ ಸರ್, ಅದೇ ಅದರ್ ಸ್ಟೇಟ್ ಅವರು ಇದ್ದಾರೆ ಅದೇ. ಬಟ್ ಅದನ್ನ ಕ್ರಿಯೇಟ್ ಮಾಡಿರೋದು ಓನ್ಲಿ ಫಾರ್ ಪ್ಯೂರ್ ಕನ್ನಡಿಗ. ಅಂದ್ರೆ ಇವಾಗ ನಮ್ದು ನರ್ಸಿಂಗ್ ಡಿಪಾರ್ಟ್ಮೆಂಟ್ ಅಲ್ಲೂ ಸೇಮ್ ಸರ್. ಅಂದ್ರೆ ಬೇರೆ ಅವರೇ ಜಾಬ್ ಮಾಡ್ಕೊಂಡಿರೋದು, ಕರ್ನಾಟಕ ಸ್ಟೂಡೆಂಟ್ಸ್ ಹೆಲ್ಪ್ ಆಗ್ಲಿ ಅಂತ ಅವ್ರು ನಮ್ಗೆ ಮಾಡಿದ್ದಾರೆ ಸರ್ ಅದು.
ಈಗ್ಲೂ ನಾನ್ ನೋಡ್ತಾ ಇರಂಗೆ ಎಲ್ಲಾದ್ರೂ ಹಾಸ್ಪಿಟಲ್ ಹೋದ್ರೆ ಈಗ ಸ್ವಲ್ಪ ಪರವಾಗಿಲ್ಲ, ಬಟ್ ಒಂದ್ 3 ವರ್ಷ 5 ವರ್ಷ ಹಿಂದೆ ಹೋದ್ರೆ ಕನ್ನಡದವ್ರು ಕಡಿಮೆ, ಕನ್ನಡ ಹೆಣ್ಮಕ್ಳು ಕಡಿಮೆ.
ಹಾ ಹಾ, ಹೌದು ಸರ್, ಹೌದು ಸರ್, ಹೌದು ಹೌದು
ಈಗ ಅದೇ ಒಂದ್ ಸ್ವಲ್ಪ ಮೇಲೆ ತರ್ಬೇಕು, ನಾವು ಅವೇರ್ನೆಸ್ ಬರ್ಬೇಕು, ಮಾಡೋದಕ್ಕೆ ಕಲಿಯೋದಕ್ಕೆ ಇರ್ಬೋದು, ನರ್ಸಿಂಗ್ ಕೋರ್ಸ್ ಮಾಡೋದಕ್ಕೆ ಇರ್ಬೋದು ಅಲ್ವಾ.
ಹೌದು ಸರ್, ಹೌದು ಸರ್, ಹೌದು. ಹಾ, ಹೌದು.
ನೆಕ್ಸ್ಟ್ ಇದು MBBS ಬಿಟ್ರೆ ನೆಕ್ಸ್ಟ್ ಅದೇ ಅಲ್ವಾ ನರ್ಸಿಂಗ್.
ಹೌದು ಸರ್, BSc nursing.
ಅವ್ರಿಗೆ ನಾಲೆಡ್ಜ್ ಇರೋದು, ಮೆಡಿಕಲ್ ನಾಲೆಡ್ಜ್ ಇರೋದು ಅವ್ರಿಗೇನೆ.
ಹೌದು ಸರ್, ಹೌದು ಸರ್, ಹೌದು
ಸೊ ಹಂಗಾಗಿ ಯಾವ ತರ ಅವರು ತಗೋಬೇಕಿಲ್ಲ, ಚಾಲೆಂಜಿಂಗ್ ಆಗಿ ತಗೋಬೇಕು.
ಹೌದು ಹೌದು,
ಒಂದು ಕೆಲಸ ಸಿಗಲ್ಲ ಅಂತ ಹಿಂದೇಟ್ ಹಾಕ್ಬೋದು, ಕೆಲಸ ಸಿಗೋದ್ ಕಷ್ಟ, ಪ್ರೈವೇಟ್ ಅಲ್ಲಿ ಕಷ್ಟ, ಅಂದ್ರೆ ತೆಗೆದಾಕ್ಬಿಡ್ತಾರೆ, ಅಥವಾ ಏನೋ ಇರುತ್ತೆ, ಭಯ ಇರುತ್ತೆ, ಅಂಜಿಕೆ ಇರುತ್ತೆ.
ಹಾ, ಹೌದು ಸರ್. ಹಾ, ಹ್ಮ್ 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 ಹ್ಮ್.
ಆದ್ರೆ ಗೌರ್ಮೆಂಟ್ ಅಲ್ಲೇ ಇಷ್ಟೊಂದು ಇರ್ಬೇಕಂದ್ರೆ ಅವಕಾಶಗಳು ಇರ್ಬೇಕು.
ಹೌದು ಸರ್, ತುಂಬಾ ಅಪಾರ್ಚುನಿಟಿ ಇದೆ ಸರ್. ಇಲ್ಲ ಅಂದ್ರೂನು ನಮ್ಗೆ ಒಂದು ವರ್ಷದಲ್ಲಿ ನಮ್ಗೆ ಒಂದು 10ರಿಂದ 12 ಡಿಪಾರ್ಟ್ಮೆಂಟ್ ಅಲ್ಲಿ ಕಾಲ್ ಆಗಿರುತ್ತೆ. ಈಗ ಟಾಟಾ ಮೆಮೋರಿಯಲ್ ಅಂಕಾಲಜಿ ಅಂತ ಅದೊಂದಿದೆ ಸರ್, ಈಗ ಡೆಲ್ಲಿಲಿ ಇದೆ ಅದು, ಅದ್ರಲ್ಲಿ ಕಾಲ್ ಆಗುತ್ತೆ. ಮತ್ತೆ ಇವಾಗ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಕಾಲ್ ಆಗೇ ಆಗುತ್ತೆ ಸರ್. ಪ್ರತಿಯೊಂದು ನಮ್ಗೆ ನರ್ಸಿಂಗ್ ಆಸ್ಪಿರೆಂಟ್ಸ್ ಗೆ ಅವಕಾಶಗಳಿದೆ, ಆದ್ರೆ ಏನು ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ತಾ ಇಲ್ಲ ಅಷ್ಟೇ. ಇವಾಗ ನಮ್ಮ ಇದು ಗವರ್ಮೆಂಟ್, ಈಗ ಸ್ಟೇಟ್ ಗವರ್ಮೆಂಟ್ ಅಲ್ಲಿ ಕಾಲ್ ಆಗಿಲ್ಲ ಸರ್ ಇನ್ನೂನು, ಎಲ್ಲ ಕಾಂಟ್ರಾಕ್ಟ್ ಬೇಸಿಕ್ ಅಲ್ಲೇ ತಗೊಳ್ತಿದ್ದಾರೆ. ಬಟ್ ಸೆಂಟ್ರಲ್ ಅಲ್ಲಿ ಎಲ್ಲ ಪರ್ಮನೆಂಟ್ ಸರ್, ಯಾವ್ದು ಕಾಂಟ್ರಾಕ್ಟ್ ಬೇಸಿಕ್ ಇಲ್ಲ. ಮತ್ತೆ ಅಲ್ಲಿ ಪೇ ಸ್ಕೇಲ್ ಕೂಡ ಚೆನ್ನಾಗಿದೆ. ಮತ್ತೆ ಈ ಒಂದು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ನಮ್ಮನ್ನ ರಿಕ್ರೂಟ್ಮೆಂಟ್ ಮಾಡ್ಕೋತಾರೆ ಸರ್. ಈಗ ಅಲ್ಲೂ ಕೂಡ ರೈಲ್ವೆ ನರ್ಸಿಂಗ್ ಆಫೀಸರ್ ಅಂತ ರಿಕ್ರೂಟ್ಮೆಂಟ್ ಮಾಡ್ಕೊಂತಾರೆ. ಅವ್ರು ನರ್ಸಿಂಗ್ ಸೂಪರ್ಡೆಂಟ್ ಅಂತ ಹೇಳ್ತಾರೆ ಸರ್ ಅದನ್ನ.
ಸೊ ನರ್ಸಿಂಗ್ ಮೇನ್ ಆಗಿ ಸೆಂಟ್ರಲ್ ಕಡೆ ಗಮನ ಹೋಗ್ಬೇಕು.
ಹೌದು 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 ಸರ್.
ನಾವು ಸ್ಟೇಟ್ ಅಂತ ನಂಬ್ಕೊಂಡಿರಕ್ಕಾಗಲ್ಲ, ಪ್ರೈವೇಟ್ ಅಂತ ಸೆಂಟ್ರಲ್.
ಸ್ಟೇಟ್ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಸೆಂಟ್ರಲ್ ಅಲ್ಲಿ ನಾವು ತುಂಬಾ ಅಂದ್ರೆ ನಮ್ದು ಟಾರ್ಗೆಟ್ ಬಂದು ಸೆಂಟ್ರಲ್.
ಇವಾಗ ನಿಮ್ಯಾನ್ಸ್ ಅದೆಲ್ಲ ಸೆಂಟ್ರಲ್ಗೆ ಬರುತ್ತೆ.
ಹೌದು ಸರ್, ನಿಮ್ಯಾನ್ಸ್ ಅದೆಲ್ಲ ಸೆಂಟ್ರಲ್ ಸರ್, ಸಂಜಯ್ ಗಾಂಧಿ ಇವಾಗ ಅದೆಲ್ಲ ಸೆಂಟ್ರಲ್.
ಸೆಂಟ್ರಲ್ಗೆ.
ಕೆಲ ಸುಮಾರು ಅಂದ್ರೆ ಇವಾಗ ನಮ್ಮ ಕರ್ನಾಟಕದಲ್ಲಿ
ಬಟ್ ಏನಂದ್ರೆ ಹೊರಗಡೆ ಕೆಲಸ ಮಾಡೋಕ್ಕೂ ರೆಡಿ ಇರ್ಬೇಕು.
ಹಾ, ಈಗ ನಾವು ಅಂದ್ರೆ ಸರ್ ಈಗ ಔಟ್ ಆಫ್ ನಮ್ ಈಗ ಔಟ್ ಆಫ್ ಸ್ಟೇಟ್ ಸರ್, ನಮ್ಮ ಇಂಡಿಯಾದಲ್ಲೇ ನಾವು ವರ್ಕ್ ಮಾಡೋದು.
ಈಗ ಬೇರೆ ಸ್ಟೇಟ್ ಕೊಟ್ಟರು ನಾವು ಹೋಗುವಷ್ಟು ರೆಡಿ ಇರ್ಬೇಕು ಅಷ್ಟೇನೆ. ಬಟ್ ನಮ್ಗೆ ಇವಾಗ ಸೆಂಟ್ರಲ್ ಜಾಬ್ ಆಗಿದೆ ಅಂದ್ರೆ 1 ಲ್ಯಾಕ್ ಸ್ಯಾಲ್ರಿ ಇದೆ ಅಂದ್ರೆ ಯಾರು ಬಿಟ್ಕೊಡ್ತಾರೆ ಸರ್? ಅಲ್ಲಿಗೆ ನಮ್ ಫ್ಯಾಮಿಲಿ ಸೆಟಲ್ ಅಲ್ವಾ? ಅಂದ್ರೆ ಕೆಲವೊಂದಷ್ಟು ಜನ ಕಷ್ಟಗಳು ನೋಡಿ ಬೆಳೆದಿರ್ತಾರೆ. ಅಂತವ್ರು ಈಗ 1 ಲ್ಯಾಕ್ ಸ್ಯಾಲ್ರಿ ಬರುತ್ತೆ ಅಂದ್ರೆ ಯಾರು ಬಿಟ್ಕೊಡಲ್ಲ ಸರ್ ಅದನ್ನ. ಅಂದ್ರೆ ಅವ್ರಿಗೂ ಒಂದ್ ಡ್ರೀಮ್ ಲೈಫ್ ಅಂತ ಇರುತ್ತೆ, ಕಷ್ಟಪಟ್ಟು ಓದಿರ್ತಾರೆ.
ಅದು ಆಯ್ಕೆ, ಈ ಫೀಲ್ಡ್ ಆಯ್ಕೆ ಮಾಡೋದಕ್ಕೆ ಮುಂಚೆ ಆ ಅವೇರ್ನೆಸ್ ಇರ್ಬೇಕು, ನಾವು ರೆಡಿ ಇರ್ಬೇಕು.
ಇರ್ಬೇಕು. ಹೌದು ಸರ್, ಹೌದು. ಇವಾಗ ನಾನು ನರ್ಸಿಂಗ್ ಮಾಡಿದೀನಿ ಸರ್, BSc nursing ಮಾಡಿದೀನಿ. ಮೊದಲೇ ಗೊತ್ತಿತ್ತು ಡೇ ಡ್ಯೂಟಿನೂ ಇರುತ್ತೆ, ನೈಟ್ ಡ್ಯೂಟಿನೂ ಇರುತ್ತೆ. ಅದ್ ಮೊದಲೇ ಗೊತ್ತಿದ್ದೆ ಅಲ್ವಾ ಸರ್ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋದು. ಅಂದ್ರೆ ನಾವು ಈಗ ಫೀಲ್ಡ್ ಬಂದಿದೀವಿ ಅಂದ್ಮೇಲೆ, ನಮ್ ಪ್ರೊಫೆಷನಲ್ ಅಂದ್ಮೇಲೆ ನಾವು ಅದನ್ನ ಫೇಸ್ ಮಾಡ್ಲೇಬೇಕು ಸರ್ ಅದನ್ನ. ಈ ತರ ಇದೆ ಸರ್.
ತುಂಬಾ ಧನ್ಯವಾದ ಈ ಮಾಹಿತಿನ ಕೊಟ್ಟಿದ್ದಕ್ಕೆ. ಬೇರೆ ಇನ್ನೇನು ನಿಮ್ಗೆ ಈ ಗ್ರೂಪ್ ಬಗ್ಗೆ ಇನ್ನೇನಾದ್ರು ಹೇಳೋದು ಇದ್ರೆ?
ಹಾ, ಅದೇ ಸರ್, ಇವಾಗ ಚಂದನ ಸಿರಿಲಿ ಈಗ ಹೊಸದಾಗಿ ಒಂದು ನೀವು ಅದೇ ಸಬ್ಸ್ಕ್ರಿಪ್ಷನ್ ಅಂತ ಇವಾಗ ಸ್ಟಾರ್ಟ್ ಮಾಡಿದಿರಲ್ವಾ, ಅದು ಐಡಿಯಾ ಚೆನ್ನಾಗಿದೆ ಸರ್. ಅದು ಅಂದ್ರೆ ಅದರಲ್ಲಿ ನಾವು ಸೆಲೆಕ್ಟಿವ್ ಮೆಂಬರ್ಸ್ ಮಾತ್ರ ಇರ್ತೀವಿ. ಈಗ ಕೆಲವೊಂದಷ್ಟು ನಮ್ದು ಇದು ವಾಟ್ಸ್ಆಪ್ ಗ್ರೂಪ್ ಸುಮಾರು ದಿನದಿಂದ ಕ್ರಿಯೇಟ್ ಆಗಿದೆ ಸರ್. ಅದ್ರಲ್ಲಿ ಈಗ ಕೆಲವೊಬ್ರು ಅದು ಬೇಕು ಅಂತ ಹಾಕ್ತಾರೋ ಏನೋ, ಸುಮ್ನೆ ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹಾಕ್ತಾರೋ ಗೊತ್ತಿಲ್ಲ. ಕೆಲವೊಂದಷ್ಟು ಈಗ ಅಡ್ವರ್ಟೈಸ್ಮೆಂಟ್ ಗಳು ಹಾಕ್ತಾರೆ, ಅಂದ್ರೆ ಬೇರೆ ಬೇರೆ ಪ್ರೈವೇಟ್ ಜಾಬ್ ಆಗಿರ್ಬೋದು, ಇಲ್ಲ ಅವ್ರ ಪರ್ಸನಲ್ ಥಿಂಗ್ಸ್ ಆಗಿರ್ಬೋದು.
ಪರ್ಟಿಕ್ಯುಲರ್ ಯಾವ್ದಾದ್ರು ಇನ್ಸಿಡೆಂಟ್ ಕಂಪ್ನಿ ಹೆಸರು ಯಾವ್ದು ರಿವೀಲ್ ಮಾಡೋದು ಬೇಡ, ಅಥವಾ ಯಾರು ಪರ್ಸನ್ ಹೆಸರು ರಿವೀಲ್ ಮಾಡೋದು ಬೇಡ.
ಹಾ, ಇಲ್ಲ ಸರ್. ಹಾ, ಬೇಡ ಸರ್, ಬೇಡ. ಅದೇ ಅಂದ್ರೆ ಇವಾಗ ಸಡನ್ ಆಗಿ ಇವಾಗ ಮನೆ ಖಾಲಿ ಇದೆ ಆಗಿರ್ಬೋದು, ಬೇರೆ ಇನ್ನೇನೋ ಆಗಿರ್ಬೋದು, ಇಲ್ಲ PG ಇದೆ, PG ಸೇರ್ಕೊಳ್ಳಿ ಅನ್ನೋದಾಗಿರ್ಬೋದು, ಬೇರೆ ಇನ್ನೇನೋ ಆಗಿರ್ಬೋದು, ಇಲ್ಲ ನಾವು ನಿಮ್ಗೆ ಜಾಬ್ ಮಾಡಿಸ್ಕೊಡ್ತೀವಿ ಅನ್ನೋದಾಗಿರ್ಬೋದು, ಪ್ರೈವೇಟ್ ಜಾಬ್ ನಾವು ಮಾಡ್ಕೊಡ್ತೀವಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅನ್ನೋದಾಗಿರ್ಬೋದು, ಆ ತರದ್ದೆಲ್ಲಾನು ಇವಾಗ.
ಯಾಕಂದ್ರೆ ನಮ್ದು ಯಾವ್ದು ಕನ್ಸಲ್ಟೆನ್ಸಿ ನಡೆಸ್ತಾ ಇಲ್ಲ ನಾವು ಇಲ್ಲಿ, ಹಂಗಾಗಿ ನಮ್ಗೆ ಯಾವ್ದು ಕಂಟ್ರೋಲ್ ಇರೋದು.
ಹಾ, ಹೌದು ಸರ್, ನಡೆಸ್ತಾ ಇಲ್ಲ. ಪ್ಲಸ್ ಇನ್ನೊಂದ್ ಏನಂದ್ರೆ ಸರ್, ಇವಾಗ ನಾವು ಆತರ ಏನಾದ್ರು ಮಾಡಿದ್ರೆ ಅವ್ರನ್ನ ಇವಾಗ ನಾವು ಗ್ರೂಪ್ ಅಲ್ಲಿ ಅಲೌ ಮಾಡಿದ್ರೆ ಅದರಿಂದ ನೇಮ್ ಬರೋದು ಒಂದು ಸೈಬರ್ಗೆ ಬರುತ್ತೆ ಸರ್, ಇವರಿಂದ ಈ ತರ ಆಯ್ತು. ಆಕ್ಚುಲಿ ಅದು ನಮ್ಮಿಂದ ಆಗಿರೋದಲ್ಲ ಸರ್. ಅಂದ್ರೆ ಇವಾಗ ಅದಕ್ಕೆ ಹೊಣೆಗಾರರು ನೀವು ಅಲ್ಲ, ಅಲ್ಲಿರೋ ಪಾರ್ಟಿಸಿಪೆಂಟ್ಸ್. ಸೊ ಅವ್ರವರೇ ಅದನ್ನ ನಿರ್ಧಾರಗಳು ಮಾಡ್ಕೊಂಡು, ಅವ್ರವರೇ ಅದನ್ನ ಇದು ಮಾಡ್ಕೊಂಡು ಅದ್ರ ಮೊರೆ ಹೋದ್ರೆ ಸುಮಾರು ಜನ ದುಡ್ಡು ಕಳ್ಕೊಂಡಿದ್ದಾರೆ ಸರ್. ಈ ತರ ಪ್ರೈವೇಟ್ ಜಾಬ್ಗೆ ನಾವು ಹೋಗ್ತೀವಿ, ನಾವು ಸಹಾಯ ಮಾಡ್ತೀವಿ ನಿಮ್ಗೆ ಅಂತ ಹೇಳಿ ಅಲ್ಲಿ ದುಡ್ಡು ಕಳ್ಕೊಂಡಿದ್ದಾರೆ. ಸೊ ಹಂಗಾಗಿ ಇನ್ನು ಅವರೆಲ್ಲ ಜಾಗರೂಕತರ ಆಗ್ತಾರೆ ಅನ್ನೋದೊಂದು ನನ್ನ ಅನಿಸಿಕೆ ಸರ್. ಅದ್ರಲ್ಲಿ ಇಷ್ಟು ಇದೆ ಸರ್.
ಓಕೆ, ಈಗ ನಮ್ಮ ಶಾಪ್ ಅಲ್ಲಿ ನಾವು ಅಪ್ಲೈ ಮಾಡೋದಕ್ಕೆ ನಾವು ಒಂದು ಸಿಂಪಲ್ ಅಪ್ಲಿಕೇಶನ್ ಆಗಿದ್ರೆ ಜಸ್ಟ್ ಒಂದು ಫೋಟೋ ಸಿಗ್ನೇಚರ್ ಸ್ಕ್ಯಾನ್ ಮಾಡಿ, ಈಗೆಲ್ಲ OTPಗಳೆಲ್ಲ ಬರುತ್ತೆ, ವೆರಿಫಿಕೇಶನ್ ಆಗುತ್ತೆ, ಪ್ರಿವ್ಯೂ ನೋಡ್ಬೇಕಾಗತ್ತೆ, ಪೇಮೆಂಟ್ ಮಾಡ್ಬೇಕಾಗತ್ತೆ, ಆನ್ಲೈನ್ ಪೇಮೆಂಟ್. ಮೊದ್ಲು ತರ ಏನು ಚಲನ್ ಪ್ರಿಂಟ್ ಕೊಟ್ಬಿಟ್ಟು ಪೇ ಮಾಡೋದು ಆ ತರ ಎಲ್ಲ ಇಲ್ಲ. ಸೊ ಅದೆಲ್ಲ ಇರೋದು, ಇಷ್ಟೊಂದೆಲ್ಲ ಸ್ಟೆಪ್ಸ್ ಇರೋದ್ರಿಂದ ಮಿನಿಮಮ್ ಒಂದು ಅಪ್ಲಿಕೇಶನ್ ಚಾರ್ಜ್ ನಾವು ₹100 ಈ ತರ ಚಾರ್ಜ್ ಮಾಡ್ತೀವಿ. ಸಿಂಪಲ್ ಆಗಿದ್ರೆ, ತುಂಬಾ ಡಾಕ್ಯುಮೆಂಟ್ಸ್ ಇಲ್ಲ ಅಂತಂದ್ರೆ, ಸ್ಕ್ಯಾನ್ ಮಾಡೋದಿಲ್ಲ ಅಂತಂದ್ರೆ, ಮತ್ತೆ ಜಾಸ್ತಿ ಸ್ಟೆಪ್ಸ್ ಇಲ್ಲ ಅಂತಂದ್ರೆ 100 ಅಂತ ಇರುತ್ತೆ ಆವರೇಜ್. ಇನ್ ಮಿಕ್ಕಿದ್ದು ಕೆಲವು ತುಂಬಾ ಸ್ಕ್ಯಾನ್ ಇರುತ್ತೆ, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್, ಒಂದೊಂದು ಮಾರ್ಕ್ಸ್ ಕಾರ್ಡ್ ಸ್ಕ್ಯಾನ್ ಮಾಡೋದು, ಮಾರ್ಕ್ಸ್ ಇಂಡಿವಿಜುವಲ್ ಆಗಿ ಎಂಟ್ರಿ ಮಾಡೋದು ಸೆಮಿಸ್ಟರ್ ವೈಸ್, ಈ ತರ ಎಲ್ಲ ಇರೋದಕ್ಕೆ 150 ಅಂತ ಚಾರ್ಜ್ ಮಾಡ್ತೀವಿ. ಸೊ ಇದು ನಾವು ಈ ತರ ಚಾರ್ಜ್ ಮಾಡಿರೋದು ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಈ ಚಾರ್ಜ್ ನಾಮಿನಲ್ ಅನ್ಸುತ್ತಾ? ಯಾಕಂದ್ರೆ ನಾನ್ ಹೇಳ್ಕೊಳ್ಳೋದಲ್ಲ, ಅದು ನಮ್ಮ ಜೊತೆ ನಮ್ಮ ಹತ್ರ ಬಂದು ಅಪ್ಲೈ ಮಾಡಿರೋರು ಅದನ್ನ ಹೇಳ್ಬೇಕು, ನಮ್ ಚಾರ್ಜಸ್ ಎಲ್ಲ ಕರೆಕ್ಟ್ ಆಗಿ ನಾಮಿನಲ್ ಆಗಿದ್ಯಾ, ಏನ್ ಅನ್ಸುತ್ತೆ ಅಂತ. ಯಾಕಂದ್ರೆ ಕೆಲವರು ಇಲ್ಲಿ ನಮ್ ಪಕ್ಕ ಕೂತ್ಕೊಂಡು ಅಪ್ಲೈ ಮಾಡಿದಾಗ ನಾವು ಒಂದ್ 5 ನಿಮಿಷ 10 ನಿಮಿಷದಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಅಂದ್ರೆ ನಮ್ಗೆ ಗೊತ್ತಿರುತ್ತೆ, ಒಂದು ಏನೇ ಒಂದು ಕಂಪ್ಯೂಟರ್ ಅಲ್ಲಿ ವರ್ಕ್ ಇದ್ರೆ ಅದೊಂದು ಫ್ಲೋ ಚಾರ್ಟ್ ತರನೇ ಇರುತ್ತೆ. ಸೊ ಇದಾದ್ಮೇಲೆ ಇದು ಈ ಸ್ಟೆಪ್, ಆ ಸ್ಟೆಪ್ ಆದ್ಮೇಲೆ ಇನ್ನೊಂದು ಸ್ಟೆಪ್, ಅದೆಲ್ಲ ನಮ್ಗೆ ಮೊದ್ಲೇ ಗೊತ್ತಿರೋದ್ರಿಂದ, ನಮ್ಗೆ ಅನುಭವ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ಆಗ್ತಾ ಇದೆ ಅಂತ ಅನ್ಸುತ್ತೆ ಜನಕ್ಕೆ, ಪಕ್ಕ ಕೂತ್ಕೊಂಡು ಅಪ್ಲೈ ಮಾಡಿಸ್ಕೊಳ್ಳೋರ್ಗೆ. ಆಗ ಅವ್ರಿಗೆ ಏನ್ ಅನ್ಸುತ್ತೆ, ಇದು ನಮ್ ಚಾರ್ಜಸ್ ಜಾಸ್ತಿ ಜಾಸ್ತಿ ಇದೆ ಅಂತ ಕೆಲವ್ರಿಗೆ ಅನಿಸಿಕೆ. ನಿಮ್ಗೆ ಏನ್ ಅನ್ಸುತ್ತೆ? ನೀವು ನಮ್ಮ ಹತ್ರ ಅಪ್ಲೈ ಮಾಡಿದಾಗ, ಬೇರೆ ಕಡೆ ಅಪ್ಲೈ ಮಾಡಕ್ ಹೋದಾಗ ನಿಮ್ಗೆ ಯಾವ ತರ ಇದಾಗಿದೆ ಅಂದ್ರೆ, ಬೇರೆ ಯಾರನ್ನೂ ನಾನು ದೂಷಿಸ್ತಾ ಇಲ್ಲ, ಬೇರೆ ರೀತಿಯ ಅನುಭವ ಆಗಿರ್ಬೋದು ನಿಮ್ಗೆ ಬೇರೆ ಕಡೆ ಹೋದ್ರೆ, ಅದಕ್ಕೆ ಹೋಲ್ಸಿದ್ರೆ ನಮ್ಮ ಚಾರ್ಜಸ್ ನಾಮಿನಲ್ ಅಂತ ಅನ್ಸುತ್ತಾ? ನಿಮ್ಗೆ ಏನ್ ಅನಿಸಿಕೆ ನಮ್ಮ ಚಾರ್ಜಸ್?
ಚಾರ್ಜಸ್ ಏನು ಅಷ್ಟೊಂದು ಭಾರ ಅನ್ನೋ ತರ ಏನಿಲ್ಲ ಸರ್. ಇವಾಗ ಅವ್ರು ಒಂದು ಅಪ್ಲೈ ಮಾಡಿದಾಗ, ಇವಾಗ ಅದೇ ಒಂದು ಅಪ್ಲೈ ಮಾಡಿದ ತಕ್ಷಣನೇ ಅವ್ರಿಗೆ ಜಾಬ್ ಆದ್ರೆ ಅಲ್ಲಿ ಅವರು ಒಂದು 50,000 60,000 ಅಂತ ಸ್ಯಾಲ್ರಿ ಅಂತ ಅಷ್ಟೊಂದು ತಗೊಂತಿರ್ತಾರೆ. ಸೊ ಇವಾಗ ನಾವು ಅಪ್ಲಿಕೇಶನ್ ಚಾರ್ಜಸ್ ಇವಾಗ ನಾರ್ಮಲ್ ಆಗಿ ಅಪ್ಲೈ ಮಾಡಿದಾಗ ಒಂದ್ ₹100 ಚಾರ್ಜಸ್ ಮಾಡಿರ್ತೀರಾ. ಸ್ವಲ್ಪ ಸ್ಟೇಜಸ್ ಕೆಲವೊಂದಷ್ಟು ಸೆಂಟ್ರಲ್ದು ಜಾಬ್ ಅಲ್ಲಿ ಸ್ಟೇಜಸ್ ತುಂಬಾ ಇದೆ ಸರ್. ಅದರಲ್ಲಿ ಅಪ್ಲಿಕೇಶನ್ ತುಂಬಾ ಎಲಾಬ್ರೇಟ್ ಮಾಡಿ ಕೇಳಿರ್ತಾರೆ. ಆ ಟೈಮ್ ಅಲ್ಲಿ ನೀವು ಎಷ್ಟೊಂದು ಸ್ಟೇಜಸ್ ನ ಹಾಕ್ಬೇಕು. ಇವಾಗ ಒಂದೊಂದ್ಸತಿ 12, 15 ಈ ತರ ಸ್ಟೇಜಸ್ ಇರುತ್ತೆ. ಅದೆಲ್ಲ ಲಾಸ್ಟ್ ಎಂಡ್ ಸ್ಟೇಜ್ ವರ್ಗುನು ಅದನ್ನ ಫುಲ್ ನಾವು ಕಂಪ್ಲೀಟ್ ಮಾಡ್ಬೇಕಂದ್ರೆ ಟೈಮ್ ತಗೊಳುತ್ತೆ ಸರ್. ಆಕ್ಚುಲಿ ಈಗ ಯಾರಿಗೂ ಏನು ಗೊತ್ತಿಲ್ಲ, ಒಬ್ರನ್ನ ಯಾರನ್ನು ನಾವು ಕೂರ್ಸಿ ಅವ್ರನ್ನ ಅಪ್ಲೈ ಮಾಡಕ್ ಕೂರ್ಸಿದ್ರೆ ಅವರು ಒಂದ್ ಅಪ್ಲಿಕೇಶನ್ ಹಾಕೋಕೆ ಮೇ ಬಿ ಒಂದು 2 ಅವರ್ಸ್ ತಗೋಬಹುದು, ಇಲ್ಲ 1.5 ಅವರ್ ತಗೋಬಹುದು.
ಆ ತರ ಎಲ್ಲಾದ್ರೂ ನಿಮ್ಗೆ ಅನುಭವ ಆಯ್ತು?
ಆಗಿದೆ ಸರ್, ನನಗ್ ಅನುಭವ ಆಗಿದೆ. ಯಾಕಂದ್ರೆ ನಾನು ಒಂದು ಕೆಎದು ಜಸ್ಟ್ ಒಂದು ಇದು BCM hostel application ಹಾಕಕ್ ಹೋದಾಗ ಅವತ್ತು ಇಲ್ಲಿ Chandanasiri 2017 ಅಲ್ಲಿ ಸರ್, ಅದು 2017 ಅಲ್ಲಿ ಒಂದು ಇದು Chandanasiri ಅವತ್ತು ಕ್ಲೋಸ್ ಆಗಿತ್ತು ಸರ್. ಅಂದ್ರೆ ಟೈಮಿಂಗ್ ಲೇಟ್ ಆಗಿತ್ತು ಅವತ್ತು. ಲೇಟ್ ಆದಾಗ ಕ್ಲೋಸ್ ಆಗಿರೋ ಟೈಮ್ ಅಲ್ಲಿ ನಾನು ಫುಲ್ ಸುಂಕದ ಕಟ್ಟೆ ಎಲ್ಲ ಸುತ್ತಾಡಿದೀನಿ. ನನ್ಗೆಲ್ಲೂ ಅಂದ್ರೆ ಅಂಜನಾ ನಗರದಿಂದ ಸುಂಕದ ಕಟ್ಟೆವರೆಗೂ ಓಡಾಡಿದೀವಿ ಸರ್. ಅವತ್ತು ಅಪ್ಲಿಕೇಶನ್ ಹಾಕೋದ್ ಆಗ್ಲಿಲ್ಲ. ಸೊ ಏನಂದ್ರೆ ಅದೊಂದು ಸೀಟು ಮಿಸ್ ಆಗೋಯ್ತು ಸರ್ ಅವತ್ತು. ಹಂಗಾಗಿ ಇವಾಗ ಅವರು ಚಾರ್ಜಸ್ ಏನೋ ಜಾಸ್ತಿನೇ ಹೇಳಿದ್ರು, 200 300 ರುಪೀಸ್ ಹೇಳಿದ್ರು ಸರ್ ಅವ್ರು ಚಾರ್ಜಸ್. ಬಟ್ ಏನಾದ್ರು ಚಾರ್ಜ್ ತಗೊಂಡ್ರು ಕೂಡ ಅಪ್ಲಿಕೇಶನ್ ಕಂಪ್ಲೀಟ್ ಮಾಡಕ್ ಆಗ್ಲಿಲ್ಲ. ಅವತ್ತು ನಾವು ವೇಟ್ ಮಾಡಿದ್ದು ಒಂದು 3 ಅವರ್ಸ್ ಸರ್. ನಾವು ಅವತ್ತು ತಿರ್ಗಾ ಟೈಮು ಸರ್, ಟೈಮು ಹೌದು ಹೌದು ಸರ್, ಹೌದು.
ಒಂದು ಟೈಮ್ ವೇಸ್ಟ್ ಆಗಿದೆ ನಿಮ್ಗೆ, ಇನ್ನೊಂದು ಚಾರ್ಜಸ್.
ಪ್ಲಸ್ ಇನ್ನೊಂದೇನಂದ್ರೆ ಕೊಡ್ಲೇಬೇಕು ಸರ್, ಕೊಟ್ಟಿದೀನಿ.
ಅವರು ನಿಮ್ಗೆ ಮಾಡಿದ್ಮೇಲೆ, ಕೆಲಸ ಮಾಡಿದ್ಮೇಲೆ ನೀವು ಅಮೌಂಟ್ ಅವ್ರು ಹೇಗೆ ಕೆಲಸ ಮಾಡಿದ್ರು ನೀವು ಕೊಡೋದು ಕೊಡ್ಬೇಕು.
ಹೌದು ಹೌದು ಹೌದು, 250 ರುಪೀಸ್ ಕೊಟ್ಟು ಹೌದು, ಆಗ್ಲಿಲ್ಲ ಸರ್, ಆಗ್ಲಿಲ್ಲ.
ಅದೆಲ್ಲಕ್ಕಿಂತ ಮೂರನೇದು ನಿಮ್ ಕೆಲಸ ಆಗ್ಲಿಲ್ಲ.
ನೆಕ್ಸ್ಟ್ ನಂಗೆ ಸೀಟ್ ಸಿಗ್ಲಿಲ್ಲ. ತಿರ್ಗಾ ಅದಾದ್ಮೇಲೆ ನೆಕ್ಸ್ಟ್ 2017 ಅಲ್ಲೇ ಇನ್ನೊಂದ್ಸತಿ BCM hostel application ಕರೆದಾಗ ನಾನು ಚಂದನಸಿರಿಗೆ ಬಂದು ಅಪ್ಲೈ ಮಾಡಿರೋದು. ಅದಾದ್ಮೇಲೆ ನನ್ಗೆ ಅದು ಸೀಟ್ ಸಿಕ್ಕಿತ್ತು ಸರ್. ನಾನು ಅವಾಗ ಹಾಸ್ಟೆಲ್ ಜಾಯಿನ್ ಆದೆ. ಸೊ ಹೆಲ್ಪ್ ಆಗಿದೆ ಸರ್, ತುಂಬಾ ಹೆಲ್ಪ್ ಆಗಿದೆ. ಸ್ಪೆಷಲಿ ಇವಾಗ ಹೆಣ್ಮಕ್ಳಿಗೆ ಅಂದ್ರೆ ಈಗ ಜಾಸ್ತಿ ಅಂದ್ರೆ ಇವಾಗ ಇಲ್ಲೇ ಬಂದು ಹಾಕ್ಬೇಕು ಅಪ್ಲಿಕೇಶನ್ ಅನ್ನುವಂಥದ್ದು ಏನಿಲ್ಲ, ಮನೇಲಿದ್ದು ಕೂಡ.
ಈಗ ನಿಮಗೆ ಏನ್ ಆಯ್ತು ಗೊತ್ತಾಯ್ತದು.
ಹಾ
ಈಗ ನಾವು ಈ ತರ ಎಲ್ಲ ಮೆಂಬರ್ಶಿಪ್ ಮಾಡ್ತಾ ಇರೋದು, ಫೈಲ್ ಮೇಂಟೈನ್ ಮಾಡೋದು, ಇದು ಮಾಡಿದ್ರೆ ನೆಕ್ಸ್ಟ್ ಇನ್ ಯಾವ ಲೆವೆಲ್ ಹೋಗ್ಬೋದು ಇದು?
ಹಾ ಹಾ ಇನ್ನೂ ಚೆನ್ನಾಗಿರುತ್ತೆ ಸರ್. ಯಾಕಂದ್ರೆ ಇವಾಗ ಇದೊಂದು ಗೋಲ್ಡನ್ ಟೈಮ್ ಅಂತ ಹೇಳ್ಬೋದು. ಇವಾಗ ಗೋಲ್ಡನ್ ಟೈಮ್ ತರ ಆಗ್ಬಿಡುತ್ತೆ.
ಅದು ನಾವ್ ಯಾಕೆ ಇದನ್ನ ಪ್ಲಾನ್ ಮಾಡಿದೀವಿ ಅಂದ್ರೆ ತುಂಬಾ ಜಾಬ್ಸ್ ಬರೋ ಇದಿದೆ, ನ್ಯೂಸ್ ಬಂದಿದೆ,
ಹಾ, ಹೌದು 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 ಸರ್. ಇನ್ಮೇಲೆ ಇವಾಗ ಇದು ಈಗ ನಮ್ ಸ್ಟೇಟ್ ಅಲ್ಲಿ ಇಷ್ಟು ದಿನ ಇದು ಮೀಸಲಾತಿ ಅಂತ ಇತ್ತಲ್ವಾ, ಇವಾಗ ಅದನ್ನೊಂದು ಫುಲ್ ಇದ್ ಮಾಡಿದ್ದಾರೆ, ಚೇಂಜಸ್ ಮಾಡಿದ್ದಾರೆ. ಅದನ್ನೇನೋ ಚೇಂಜ್ ಮಾಡಿದ್ಮೇಲೆ ಸ್ಟೇ ಇತ್ತು.
ಇದ್ರ ಬಗ್ಗೆ ಸ್ಟೇ ಇತ್ತು.
ಈಗ ಇಷ್ಟು ದಿನ ಯಾವ PSI ಆಗಿರ್ಬೋದು, ಬೇರೆ ಬೇರೆ ಜಾಬ್ಸ್, ಈಗ ಸಿವಿಲ್ ಪೊಲೀಸ್ ಕಾಲ್ ಆಗಿರೋದು ಲಾಸ್ಟ್ 2022 ಅಕ್ಟೋಬರ್ ಸರ್, ಅದೇ ಲಾಸ್ಟ್ ಕಾಲ್ ಆಗಿರೋದು. ಇವಾಗ ಯಾವ್ದು ಕಾಲೇ ಆಗಿಲ್ಲ 3 ಇಯರ್ಸ್ ಇಂದ. ಸೊ ಇನ್ನು ಹೊಸ ಹೊಸ ಜಾಬ್ಸ್ ಎಲ್ಲ ಬರುತ್ತೆ. ಸೊ ಹಂಗಾಗಿ ಗ್ರೂಪ್ ಅಲ್ಲಿ ಆಕ್ಟಿವ್ ಪಾರ್ಟಿಸಿಪೆಂಟ್ಸ್ ಇರ್ತಾರೆ ಸಬ್ಸ್ಕ್ರಿಪ್ಷನ್ ತಗೊಳ್ಳೋದ್ರಿಂದ.
ಆ ಕಾರಣಕ್ಕೆ ನಾನು ಈ ಒಂದ್ ಟೈಮ್ ನೋಡ್ಕೊಂಡು ಇಷ್ಟೊಂದು ಜಾಬ್ಸ್ ಕರೀತಾ ಇದಾರೆ ಒಂದೇ ಸಲ. 10 ಜನಕ್ಕೆ ಹಾಕೋ ಜಾಗದಲ್ಲಿ 100 ಜನಕ್ಕೆ ಹಾಕೋದಕ್ಕೆ ನಾನು ಏನ್ ಮಾಡ್ಬೇಕು? ದುಡ್ಡಲ್ಲ, ದುಡ್ಡು ಮಾಡ್ಕೊಂಡ್ರೆ ನಿಮ್ಗೆ ಯಾರಿಗೂ ಬೇಜಾರಿಲ್ಲ ಅನ್ಸುತ್ತೆ.
ಹೌದು,
ನಾನು ಇಲ್ಲ, ನಾನ್ ಬೆಳೆದ್ರೆ ನಾನ್ ಮರ ತರ ಆಶ್ರಯ ಕೊಡ್ತೀನಿ, ನಾನು ಒಬ್ನೇ ತಿನ್ನಲ್ಲ ಅದನ್ನ, ಆಯ್ತಾ?
ಇಲ್ಲ ಇಲ್ಲ, ಹೌದು ಸರ್, ಹೌದು
ನನ್ ಬಗ್ಗೆ ಹೇಳ್ಬೇಕಾದ್ರೆ ಮುಂದೆ ಯಾವಾಗಾದ್ರೂ ಹೇಳ್ತೀನಿ ನಂದು ಇನ್ನೂ ಡೀಟೇಲ್ ಆಗಿ.
ಹೌದು
ಸೊ ನಾನು ಆ ದಾರಿಯೆಲ್ಲ ಹಿಡಿದು MNC ಹಂಗೆಲ್ಲ ಹೋಗಿಲ್ಲ. ನಾನು ಜನಸೇವೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಇಲ್ಲಿದ್ದೀನಿ, ಬೇಡ ಅದ್ರ ಬಗ್ಗೆ ಹೇಳೋದ್ ಬೇಡ ಹೆಚ್ಚಿಗೆ. ನಾನ್ ಮಾಡೋದ್ ಮಾಡ್ತಾ ಇದೀನಿ. ದುಡ್ಡು 10 ಜನದ್ದು ಹಾಕೋ ಜಾಗದಲ್ಲಿ 100 ಜನಕ್ಕೆ ಹಾಕಿದ್ರೆ 100 ಜನಕ್ಕೆ ಒಂದು ಅವಕಾಶ ಅಲ್ಲ, ಅದ್ ಮಿಸ್ ಆಗ್ಬಾರ್ದು, ಇನ್ಮೇಲೆ ಸಿಸ್ಟಮ್ಯಾಟಿಕ್ ಆಗಿ ಇರ್ಲಿ ಅಂತ ನಾನು ಈ ತರ ಒಂದು ಮೆಂಬರ್ಶಿಪ್, ಒಂದು ಫೈಲ್ ಮೇಂಟೈನ್ ಮಾಡೋದು, ಕರೆಕ್ಟ್ ಆಗಿ ಆಕ್ಯುರೇಟ್ ಆಗಿ ಹಾಕೋದು ಅಪ್ಲಿಕೇಶನ್ಸ್, ತೊಂದರೆ ಆಗ್ಬಾರ್ದು.
ಹೌದು.
ನಾಳೆ ದಿವಸ ಯಾವ್ದೋ ಒಂದು ಡಾಕ್ಯುಮೆಂಟ್ ಸರಿಗಿಲ್ಲ ಅಂದ್ಬಿಟ್ಟು ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದೆಲ್ಲ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ರೀತಿ ಒಂದು ಕಾನ್ಸೆಪ್ಟ್ ಈ ತರ ಮಾಡ್ಕೊಂಡಿದ್ದೆ. ಸೊ ಇನ್ಮೇಲೆ ರೆಡಿ ಆಗೋಣ ನಾವು ಕರೆಕ್ಟ್ ಆಗಿ, ಆದಷ್ಟು ಹೆಚ್ಚಿಗೆ ಜನಕ್ಕೆ ಮಾಡೋಣ ಅನ್ನೋ ಒಂದು ಆಸೆಯಿಂದ ನಾನು ಇದನ್ನ ಮಾಡ್ತಾ ಇರೋದು. ಸೊ ನೀವು ನಮ್ಮ ಇಲ್ಲಿವರೆಗೂ ಬಂದು, ಅದು ಇಷ್ಟೊತ್ತಲ್ಲಿ ನಿಮ್ ಮನೆ ದೂರ ಇದ್ರು ಇಲ್ಲಿಗೆ ಬಂದು ನಿಮ್ಮ ಒಂದು ಎಲ್ಲ ಅನಿಸಿಕೆಗಳನ್ನೆಲ್ಲ ಹಂಚ್ಕೊಂಡಿದ್ದು, ಮತ್ತೆ ನಿಮಗ್ ಗೊತ್ತಿರುವಂತ ಉಪಯುಕ್ತವಾದ ಮಾಹಿತಿಗಳು, ಅದರಲ್ಲೂ ಫಿಮೇಲ್ ಕ್ಯಾಂಡಿಡೇಟ್ಸ್ ರಿಲೇಟೆಡ್ ಮತ್ತೆ ನರ್ಸಿಂಗ್ ರಿಲೇಟೆಡ್ ಮಾಹಿತಿಗಳನ್ನೆಲ್ಲ ನಮ್ಮ ಜೊತೆ ಹಂಚ್ಕೊಂಡಿದ್ಕೆ.
Thank you sir.
ಇದಿಷ್ಟೇ ಅಲ್ಲ, ನೀವು ನಮ್ಗೆ ಕಾಯಂ ಆಗಿ ನಮ್ಗೆ ಇದೇ ರೀತಿ ಸಪೋರ್ಟ್ ಇರಬೇಕು, ಬೆನ್ನೆಲುಬಾಗಿ ಇರಬೇಕು ನಮ್ಮ ಸಂಸ್ಥೆಗೆ, Chandanasiri ಸಂಸ್ಥೆಗೆ. ನಮ್ಮ ಸಂಸ್ಥೆ ಬೆಳೆಯೋದಕ್ಕೆ, ಮುಂದಕ್ಕೆ ಬೆಳೆಯೋದಕ್ಕೆ ನೀವು ಕಾರಣಕರ್ತರಾಗಿರ್ತೀರಾ.
ಚೆನ್ನಾಗಿ ಬೆಳೀಲಿ.
ಮತ್ತೆ ನೀವು ನೀವು ಒಬ್ರು ಆಗಿದ್ದಾರೆ ಆಲ್ರೆಡಿ, ಅಡ್ಮಿನ್ ಸ್ಟೇಟಸ್ ಕೊಟ್ಟಿದ್ದೀವಿ ನಿಮಗೆ. ನಮ್ಮ ಗ್ರೂಪ್ ಫಿಲ್ಟರ್ ಆದ್ಮೇಲೆ ನಮ್ಮ ಮೆಂಬರ್ಸ್, ಜೆನ್ಯೂನ್ ಮೆಂಬರ್ಸ್ ಅಂತ ಮಾಡ್ತೀವಲ್ಲ ನಾವು, ಅಂದ್ರೆ ಈ ತಿಂಗಳು ಕೊನೆಗೆ, ನವೆಂಬರ್ ಕೊನೆಗೆ 30ಗೆ, ಅದಾದ್ಮೇಲೆ ನಿಮ್ಗೂ ಅಡ್ಮಿನ್ ಸ್ಟೇಟಸ್ ಕೊಟ್ಟು ನೀವು ಮಾನಿಟರ್ ಮಾಡಂಗೆ ಗ್ರೂಪ್ ಅಲ್ಲಿ ಇನ್ನೂ ಸ್ವಲ್ಪ ಗ್ರೂಪ್ ಸುಸೂತ್ರವಾಗಿ, ನೀಟಾಗಿ, ಸ್ಟ್ರಾಂಗ್ ಆಗಿ ನಡ್ಕೊಂಡು ಹೋಗೋದಕ್ಕೆ ನಾನು ಇದ್ ಮಾಡ್ತೀನಿ, ಅವಕಾಶ ಕೊಡ್ತೀನಿ ನಿಮ್ಗೆ.
ಸ್ಟ್ರಾಂಗ್ ಆಗುತ್ತೆ.
ನೀವು ಅದನ್ನ ನಿಭಾಯಿಸಬಲ್ರಿ ಅನ್ನೋ ಒಂದು ನಂಬಿಕೆ ನನಗಿದೆ. ನೀವು ಅದಕ್ಕೆ ನಾನು ಈ ಇಬ್ಬರನ್ನ ಆಯ್ಕೆ ಮಾಡ್ಕೊಂಡಿದ್ದೆ. ನನಗೆ ಗೊತ್ತಿರೋರಲ್ಲಿ ನೀವು ಹೀಗೆ ಇನ್ನೂ ಒಂದಷ್ಟು ಜನ ಪಿಲ್ಲರ್ಸ್ ನಮಗೆ ಸಿಕ್ಕಿದ್ರೆ ಮುಂದೆ ಬೇರೆ ಬೇರೆ ರೀತಿಯಲ್ಲಿ.
ಆಗ್ತಾರೆ ಸರ್,
ಈಗ ನೋಡಿ, ಅವರು ಲಕ್ಷ್ಮೀನಾರಾಯಣ ಅವರು IAS, UPSC, state government ಆ ತರ ಇದು ಅವರ BA, MA, B.Ed ಇವೆಲ್ಲ ಮಾಡಿರೋದ್ರಿಂದ ಅವರು ಒಂಥರ ಮೆಂಬರ್.
ಮಾಡಿದ್ದಾರೆ.
ನೀವು ನರ್ಸಿಂಗ್ ಫಿಮೇಲ್ ಒಂದು ಸ್ಟ್ರೆಂಗ್ತ್ ಆ ತರ. ನೀವು ಇದೇ ತರ ಇನ್ನೇ ಯಾವ್ದಾದ್ರು ಟೆಕ್ನಿಕಲ್ ರಿಲೇಟೆಡ್ ಒಬ್ರು, ಹೀಗೆ ಒಬ್ಬೊಬ್ರು ಬೇರೆ ಬೇರೆ ರೀತಿ ಬೇರೆ ಬೇರೆ ರೀತಿ ಮೆಂಬರ್ಸ್ ಸಿಕ್ಕಿದ್ರೆ ನಮ್ಗೆ ಅವರೆಲ್ಲ ಒಂದು ಆಧಾರ ಸ್ತಂಭಗಳು ಆಗ್ತಾರೆ ನಮ್ಮ ಇದಕ್ಕೆ.
ಅವರೇ ಸ್ವತಃ. ಆಮೇಲೆ ಸಂಸ್ಥೆ ದೊಡ್ಡದಾಗಿ ಬೆಳೆಯುತ್ತೆ.
ನಾವು ಸಂಸ್ಥೆ ದೊಡ್ಡದಾಗಿ ಬೆಳೆಯುತ್ತೆ. ನಾವು ಮುಂದೆ ಜಾಬ್ ಆಪರ್ಚುನಿಟಿ ಕೊಡ್ತೀವಿ. ಈ ಅಪ್ಲೈ ಮಾಡೋದ್ ಜಾಸ್ತಿ ಆದ್ರೆ 100 200 ಎಲ್ಲ ಆದ್ರೆ, ಮತ್ತೆ ಇನ್ನೊಂದೇನು ಅಂದ್ರೆ ಎಂಪ್ಲಾಯೀಸ್ ನ ಮಾಡ್ಕೋಬೇಕು ಅಂತ, ಯಾಕಂದ್ರೆ ನಾನು ಇದೊಂದೇ ಮಾಡಕ್ಕಾಗಲ್ಲ. ನಾನು ಪ್ರಿಂಟ್ ರಿಲೇಟೆಡ್
ಜಸ್ಟ್ ನಿಮ್ಗೆ ಗ್ರೂಪ್ ನೋಡಕ್ಕೆ ಒಬ್ರು ಬೇಕು ಸರ್.
ಬೇಕಾಗತ್ತೆ.
ಮೊದ್ಲು ಆಕ್ಟಿವಿಟೀಸ್ ನ ಮಾನಿಟರ್ ಮಾಡ.
ಆಗ ನಮ್ಮಲ್ಲೇ ಉದ್ಯೋಗಾವಕಾಶಗಳು ಉತ್ಪತ್ತಿ ಆಗತ್ತೆ.
ಹೌದು ಹೌದು ಹೌದು.
ನಾನು ಇದು ಮಾಡ್ತಾ ಇರೋದು ಇನ್ನೊಂದು ಡೈಮೆನ್ಷನ್ ಇದು, ಇನ್ನೊಂದು ಡೈಮೆನ್ಷನ್ ಇದು.
ಇನ್ನೊಂದು, ಹೌದು ಸರ್.
ಇದೆಲ್ಲ ಇರೋದ್ರಿಂದ ನಾವು ಟ್ರೈನ್ ಮಾಡ್ತೀವಿ, ಕಂಪ್ಯೂಟರ್ ನಾವೇ ಹೇಳ್ಕೊಡ್ತೀವಿ, ಅದರ ಉಪಯೋಗ ಪಡ್ಕೋಬಹುದು. ಸೊ ನನ್ ಸ್ಟೈಲ್ ಅಲ್ಲಿ ನಾನು ಹೇಗೆ ಮಾಡ್ತೀನೋ ಅದೇ ತರ ಅವರು ಕಲ್ತ್ಕೊಂಡ್ರೆ ಅವ್ರಿಗೊಂದು ಜಾಬ್ ಆಪರ್ಚುನಿಟಿ ಇಲ್ಲೇ ಸಿಗುತ್ತೆ ನಮ್ಗೆ. ಇಲ್ಲಿ ಅಂತ ಅಲ್ಲ, ಬೇರೆ ಎಲ್ಲಾದ್ರೂ ಎಲ್ಲೇ ಹೋದ್ರೂ ಸರ್ವೈವ್ ಆಗ್ತಾರೆ.
ಬೇರೆ ಎಲ್ಲೇ ಹೋದ್ರು ಸರ್ವೈವ್ ಆಗ್ತಾರೆ.
ಸೊ ಅದೆಲ್ಲ ಇದೆ ಇದರಲ್ಲಿ. ಸೊ ಹಾಗೆಲ್ಲ ಇರೋದ್ರಿಂದ ಇದು ಇನ್ನೂ ಸಂಸ್ಥೆ ಬೆಳೆಯುತ್ತೆ. ನೀವು ಒಂದು ಕಿವಿ ಮಾತನ್ನ ಹೇಳಿ, ಅದ್ರಲ್ಲೂ ಲೇಡೀಸ್ಗೆ ಯಾವ ತರ ನಮ್ಮ ಸಂಸ್ಥೆಯಿಂದ ಏನೇನು ಹೆಲ್ಪ್ ಆಗ್ಬೋದು ಅವ್ರಿಗೆ, ಲಾಸ್ಟ್ ಫೈನಲ್ ಆಗಿ ಒಂದು ಸಮರಿ ತರ ಹೇಳೋದು.
ಇದು ಸಹಾಯ ಆಗುತ್ತೆ ಸರ್, ತುಂಬಾ ಸಹಾಯ ಆಗುತ್ತೆ. Chandanasiri ಅನ್ನೋದು ಇನ್ನು ವಾಟ್ಸ್ಆಪ್ ಗ್ರೂಪ್ ಆಗಿರ್ಬೋದು, ಇವಾಗ ಕಮ್ಯುನಿಕೇಶನ್ ನಮ್ಗೆ ಸ್ಕಿಲ್ಸ್ ಆಗಿರ್ಬೋದು, ಮತ್ತೆ ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಮತ್ತೆ ಫರ್ದರ್ ಇವಾಗ ಬೇರೆ ಇನ್ಯಾವ್ದೋ ಇನ್ಫಾರ್ಮೇಶನ್ ತಗೊಳ್ತಿರ್ತೀವಿ. ಇವಾಗ ಬಿಫೋರ್ ನಮ್ಗೆ ಒಂದ್ ಲಿಂಕ್ ಬಂದಿರುತ್ತೆ ಅಪ್ಲಿಕೇಶನ್ದು, ಅದು ನಿಜಾನ ಇಲ್ವಾ ಅದನ್ನ ಕನ್ಫರ್ಮೇಟರಿ ಮಾಡ್ಕೊಳ್ಳೋದಾಗಿರ್ಬೋದು. ತಿರ್ಗಾ ಅದಾದ್ಮೇಲೆ ಕನ್ಫರ್ಮೇಟರಿ ಆದ್ಮೇಲೆ ನಾವು ಇದು ನಿಜವಾಗಿದ್ದು ಜಾಬ್ ಅಂತ ನಾವು ಅದನ್ನ ಗ್ರೂಪ್ ಅಲ್ಲಿ ಶೇರ್ ಮಾಡೋದಾಗಿರ್ಬೋದು. ಆ ಜವಾಬ್ದಾರಿ ಎಲ್ಲ ನೀವು ಜವಾಬ್ದಾರಿತವಾಗಿ ಮಾಡಿದೀರಾ ಸರ್. ಇನ್ ಮುಂದೆನೂ ಇದೇ ತರ ಮಾಡ್ಕೊಂಡು ಹೋಗಿ, ನಮ್ದೆಲ್ಲ ಸಪೋರ್ಟ್ ನಿಮ್ಗಿದೆ. ಪ್ಲಸ್ ಇನ್ನೊಂದೇನಂದ್ರೆ ನಮ್ಮ ಎಲ್ಲಾ ಟೀಮ್ ಮೆಂಬರ್ಸ್ ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಸರ್. ಚೆನ್ನಾಗಿ ಡೆವಲಪ್ ಆಗ್ಲಿ ಅನ್ನೋದೊಂದು, ದುಡ್ಡುಗೋಸ್ಕರ ಯಾರಾದ್ರೂ ಮಾಡ್ತಾರೆ, ಬಟ್ ಏನಂದ್ರೆ ಇಲ್ಲಿ ಒಂದು ಎಲ್ರಿಗೂ ಒಂದು ಒಳ್ಳೇದಾಗ್ಲಿ ಅನ್ನೋದೊಂದು ಅವಿನಾಭಾವ ಇದೆ ಸರ್. ಅಂದ್ರೆ ಸಹಾಯ ಆಗ್ಲಿ ಅನ್ನೋದೊಂದು ಮನಸ್ಥಿತಿ ಇದೆ. ಸೊ ಹಂಗಾಗಿ ಯಾರಿಗೂ ಈಗ ಸುಮಾರು ಜನ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಇದ್ದಾರೆ. ಬೇರೆ ಬೇರೆ ಡಿಪಾರ್ಟ್ಮೆಂಟ್, ಇವಾಗ ನೋಡಿ ನಾನು BBMP department ಅಲ್ಲಿ ಇದ್ದೀನಿ. BBMP ಕಡೆಯಿಂದ ಯಾವ್ದಾದ್ರು ಅಪ್ಲಿಕೇಶನ್ ಕಾಲ್ ಆದ್ರೆ, ಮತ್ತೆ ಬೇರೆ ಸ್ಟೇಟ್ ಇಂದ ಕಾಲ್ ಆದ್ರೆ, ಬೇರೆ ಇನ್ಯಾವ್ದ್ರಿಂದ ಕಾಲ್ ಆದ್ರೆ, ಇವಾಗ ಎಲ್ಲಾನು ನಾವು ಶೇರ್ ಮಾಡ್ಕೊಂಡು ಶೇರ್ ಮಾಡ್ಬೋದು. ಶೇರ್ ಮಾಡಿದ್ರೆ ಒಂದ್ ಸಂಸ್ಥೆನೂ ಚೆನ್ನಾಗ್ ಬೆಳೆಯುತ್ತೆ.
ಸೊ ಸಹಾಯ ಆಗುತ್ತೆ ಸರ್ ಎಲ್ರಿಗೂ. ನಮ್ಮಿಂದ ನಿಮಗೆ ಸಹಾಯ ಆಗೋದು ಅನ್ನೋದಕ್ಕಿನ್ನ ನಿಮ್ಮಿಂದ ನಮಗ್ ಸಹಾಯ ಆಗ್ತಿದೆ ಸರ್. ಯಾಕಂದ್ರೆ ಇವಾಗ ನಾವು ದುಡ್ಡು ಕೊಟ್ರೆ ಅಪ್ಲಿಕೇಶನ್ ಹಾಕ್ತಾರೆ ಅನ್ನೋದು ಸುಮಾರು ಜನ ಸಿಗ್ತಾರೆ. ಬಟ್ ಅಪ್ಲಿಕೇಶನ್ ಕರೆಕ್ಟ್ ವೇ ಅಲ್ಲಿ ಹಾಕಿ ಅದು ಒಂದು ಲಾಸ್ಟ್ ಫೈನಲ್ ಸ್ಟೇಜ್ ಹೋಗಿ ತಲುಪಿ ನಮ್ಗೆ ಅಡ್ಮಿಟ್ ಕಾರ್ಡ್ ಬರೋವರೆಗೂ ಒಂದು ಟೆನ್ಷನ್ ಇರುತ್ತೆ ಸರ್. ಸುಮಾರು ಇವಾಗ ನಾವು ಅಪ್ಲಿಕೇಶನ್ ಪ್ರೊಸೀಜರ್ ಅಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ ಸುಮಾರು ಜನ, ಅವ್ರಿಗೆ ಅಡ್ಮಿಟ್ ಕಾರ್ಡೇ ರಿಸೀವ್ ಆಗಿರಲ್ಲ. ಏನಂದ್ರೆ ಅಲ್ಲಿ ಎಲ್ಲೋ ಒಂದು ಯಾವ್ದೋ ಸ್ಟೇಜ್ ಅಲ್ಲಿ ಒಂದೇನೋ ಪ್ರಾಬ್ಲಮ್ ಆಗಿರುತ್ತೆ, ಅಡ್ಮಿಟ್ ಕಾರ್ಡ್ ಬಂದಿರಲ್ಲ. ಸೊ ಹಂಗಾಗಿ ಅವರು ಮಧ್ಯದಲ್ಲಿ ಡಿಸ್ಕ್ವಾಲಿಫೈ ಆಗೋಗ್ಬಿಡ್ತಾರೆ ಸರ್. ಫೈನಲ್ ಎಕ್ಸಾಮ್ಗೆ ಹೋಗಲ್ಲ ಅವರು. ಎಕ್ಸಾಮ್ ಆಗಿ ಫೇಲ್ ಆಗೋದು ಸೆಕೆಂಡರಿ, ಬಟ್ ಇವ್ರ ಮಧ್ಯದಲ್ಲಿ ಅದರಿಂದ ಡಿಸ್ಕ್ವಾಲಿಫೈ ಆಗಿ ಹೋಗ್ಬಿಡ್ತಾರೆ ಸರ್. ಆ ತರ ಸಿಚುವೇಶನ್ಸ್ ಆಗುತ್ತೆ. ಸೊ ನೀವು ಇವಾಗ ಚೆನ್ನಾಗಿ ಅಪ್ಲೈ ಮಾಡೋದ್ರಿಂದ ಸಹಾಯ ಆಗುತ್ತೆ ಸರ್. ಅಂದ್ರೆ ನಿಮ್ಗೆ ಕೆಲವೊಂದಷ್ಟು ವಿಷಯ ಗೊತ್ತಿಲ್ಲದೆ ಇದ್ರೂ ಕೂಡ ಇವಾಗ ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಇವಾಗ ಈ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕಾಂಟ್ಯಾಕ್ಟ್ ನಂಬರ್ ಗೊತ್ತಿರಲ್ಲ ಕೆಲವೊಂದು ಸತಿ ನಮ್ಗೆ. ನೀವು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀರಾ. ನಂದೇ ರೈಲ್ವೆ ಡಿಪಾರ್ಟ್ಮೆಂಟ್ ಪಾಸ್ವರ್ಡ್ ಹೋಗ್ಬಿಟ್ಟಿತ್ತು ಸರ್, ನನ್ಗೆ ಗೊತ್ತೇ ಇರ್ಲಿಲ್ಲ. ಅದೊಂದೇ ಪಾಸ್ವರ್ಡ್ ಫುಲ್ ಫ್ಯೂಚರ್ ಅಲ್ಲಿ ಬರುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ, ಕಳ್ದಾಕ್ಬಿಟ್ಟಿದ್ದೆ. ನೀವು ನನ್ಗೆ ಅದನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರೋದ್ರಿಂದ ನಾನು ಕಾಲ್ ಮಾಡಿ ಅವರಿಂದ ಪಾಸ್ವರ್ಡ್ ಮತ್ತೆ ಪಡ್ಕೊಂಡೆ ಸರ್. ಅದರ ಹೆಲ್ಪ್ ಲೈನ್ ನಂಬರ್ಸ್ ಅಂತಾನು ಕೊಡ್ತೀರಾ, ಅದ್ ನಮ್ಗೆ ಸಹಾಯ ಆಗುತ್ತೆ ಸರ್, ತುಂಬಾ ಸಹಾಯ ಆಗಿದೆ.
ನಾವು ಅದನ್ನು ಕೊಡ್ತೀವಿ, ಹೆಲ್ಪ್ಲೈನ್ ನಂಬರ್ಸ್ ಅಂತ.
ಸೊ ಚೆನ್ನಾಗಿದೆ ಸರ್, ಬೆಳೀಲಿ ಸರ್, ಇನ್ನೂ ಚೆನ್ನಾಗಿ ಬೆಳೀಲಿ ಅನ್ನೋದು ಆಸೆ ಸರ್ ಅಷ್ಟೇ. Thank you sir.